ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ.
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮ ಹೆಸರು ವಿಕಾಸ್ ಅಂತ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಡಿ ಕಣನಹಳ್ಳಿ ಗ್ರಾಮ. ನಾವು ಎರಡು ಸಾವಿರದ ಹದಿನೇಳರಿಂದ ಸ್ಟಾರ್ಟ್ ಮಾಡಿದ್ದು, ಎರಡು ಹಸುವಿಂದ ಸ್ಟಾರ್ಟ್ ಮಾಡಿದ್ದು, ಇವಾಗ ಒಂದು ಇಪ್ಪತ್ತೈದು ಹಸುಗಳಾಗವೆ. ಎಲ್ಲ ನಮ್ಮ ಮನೆಗಳಲ್ಲೇ ಹಸುಗಳಾಗಿದೆ. ಅದ್ರ ಜೊತೆಗೆ ನಾವು ಒಂಚೂರು ಕೋಳಿ ಮತ್ತು ಕುರಿಗಳನ್ನ ಸಾಕೊತಾ ಇದ್ದೀವಿ. ಮಾಮೂಲಿ ಶೆಡ್ ಮಾಡಿ ಮಾಡೋದ್ಕಿಂತ ನಮಗೆ ಬೆಸ್ಟ್ ಅನಿಸಿದ್ದು ಪಡಾಕ್ ಸಿಸ್ಟಮ್ಮು. ಪಡಾಕಲ್ಲಿ ಮಾಡಿದ್ರೆ ಕೆಲಸ ಕಮ್ಮಿ, ಕೆಲಸದ ಜೊತೆಗೆ ನಮಗೇನು ಡೈಲಿ ಅದಕ್ಕೆ ಮೇವು ಹಾಕಬೇಕು, ಅದಕ್ಕೆ ಅಂತಲೇ ಕೆಲಸ ಮಾಡಬೇಕು ಅನ್ನೋದೇನಿಲ್ಲ. ಅದ್ರ ಪಾಡಿಗೆ ಅವು ಇರ್ತವೆ, ಅವು ಫ್ರೀಯಾಗಿ ಬಿಟ್ಬಿಟ್ಟು ಅವಕ್ಕೆ ಮೇವು ಒಂದು ಹಾಕೊಂಬಿಟ್ರೆ, ಅವಕ್ಕೆ ನೀರಿನ ವ್ಯವಸ್ಥೆ ಮಾಡಿಬಿಟ್ರೆ ಅವು ಪಾಡಿಗೆ ಅವು ತಿನ್ಕೊಂಡು ಅದರೊಳಗೆ ಓಡಾಡ್ಕೊಂಡಿರ್ತವೆ. ಡೈಲಿ ಕಸ ಬಾಚಬೇಕು, ಅದ್ರದ್ದೇ ಏನು ಇಟ್ಕೊಂಡು ಓಡಾಡಬೇಕು ಆ ಥರ ಏನಿಲ್ಲ. ಮೈನು ಹಸುಗಳು ಬೇಕಾಗಿರೋದು ಫ್ರೀಡಮ್. ಅವಕ್ಕೆ ಇಷ್ಟ ಬಂದಂಗೆ ಅವು ಎಲ್ಲಿ ಬೇಕಾದ್ರೂ ಮನಿಕೊಂಡು ಅವಕ್ಕೆ ಹೆಂಗೆ ಬೇಕಾದ್ರೂ ಇರೋ ಅಷ್ಟು ಫ್ರೀಡಮ್ ಕೊಟ್ಟರೆ ಅವು ಚೆನ್ನಾಗಿರ್ತವೆ, ಅವು ನಮ್ಮನ್ನು ನೋಡ್ಕೊತವೆ. ಹಸುಗಳಲ್ಲಿ ಕಾಯಿಲೆ ಅಂತ ಏನೂ ಬರೋಲ್ಲ. ಕಾಯಿಲೆಗಳು ಮೇಯ್ನಾಗಿ ಬರೋದು ಎಫ್ ಎಮ್ ಡಿ, ಗೆರ್ಸು. ಗೆರ್ಸ್ ಬಿಟ್ಟರೆ ಈಗ ಗಂಟು ರೋಗ ಸ್ಟಾರ್ಟ್ ಆಗೈತೆ. ಈಗ ಒಂದು ಎರಡು ವರ್ಷದಿಂದ ಎರಡು ವರ್ಷದಿಂದ ಗಂಟು ರೋಗಗಳು ಸ್ಟಾರ್ಟ್ ಆಗವೆ. ಅದಕ್ಕೆ ವರ್ಷಕ್ಕೆ ಎರಡು ಸಲ ವ್ಯಾಕ್ಸಿನ್ ಕಂಪಲ್ಸರಿ. ಯಾರು ಏನಾರ ಅಂದ್ಕೊಳ್ಳಿ, ಅವತ್ತು ಹಾಲು ಕಮ್ಮಿ ಆಗುತ್ತೆ ಅಂತ ಮಾಡಿಸೋ ಥರ ಏನಿಲ್ಲ. ಎರಡು ವರ್ಷ ವರ್ಷಕ್ಕೆ ಎರಡು ಸಲ ವ್ಯಾಕ್ಸಿನು, ಬಾ ಎಫ್ ಎಮ್ ಡಿದೊಂದು, ಗಂಟು ರೋಗದೊಂದು ಫುಲ್ಲು ಮಾಡ್ಕೊಂಡು ಹಸುಗಳನ್ನ ನೀಟಾಗಿ ಇಟ್ಕೊಬೇಕಷ್ಟೇ. ಆ ಥರ ಏನು ಡೈಲಿ ತೊಳೆದ್ರೆ ನೀಟಾಗಿರ್ತವೆ ಅನ್ನೋದು ಸುಳ್ಳು. ಅವಕ್ಕೆ ಬೇಕಾಗಿರೋದು ಒಳ್ಳೆಯ ಆಹಾರ. ಅವಕ್ಕೆ ಮನಸ್ಸು ಇಚ್ಛೆ ಓಡಾಡ್ಕೊಂಡು ಫ್ರೀಡಮಾಗಿರ್ತವೆ. ಅದನ್ನು ಅವಕ್ಕೆ ಅದರದ್ದೇ ಆದಂಥ ಒಂದು ಪರಿಸರನ ಅದಕ್ಕೆ ಮಾಡಿಕೊಟ್ರೆ ಅವು ನಮ್ಮನ್ನು ಚೆನ್ನಾಗೇ ನೋಡ್ಕೊತವೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕುರಿ ಕೋಳಿ ಅಕ್ಷಯಕಲ್ಪ ಥೀಮಲ್ಲಿ ಮಾಡ್ಕೊಂಡ್ರೆ ಆರಾಮಾಗಿ ನಮಗೇನು ಅದೇನು ಬೇಕು ಒಂದು ದಿವಸ ತಗೊಂಡು ಕುರಿ ಮಾರಾಕಿದ್ರೆ ಅದೊಂದು ಸ್ವಲ್ಪ ಅಮೌಂಟ್ ಆಗುತ್ತೆ. ಕೋಳಿಗಳು ಮನೆಗೆ ಮೊಟ್ಟೆ, ನಮಗೆ ಮೊಟ್ಟೆ, ಮನೆಯವರಿಗೆ ಬೇಕಾದ ಕುಯ್ಕೊಳ್ಳೋದು, ಅವಕ್ಕೆ ಮಾಂಸಕ್ಕೆ ಯೂಸ್ ಮಾಡ್ಕೊತೀವಿ, ಇಲ್ಲಾಂದರೆ ಮಾರಾಟನಾದರೂ ಮಾಡ್ತೀವಿ. ಆದ್ದರಿಂದ ಅಂದರೆ ಎರಡೇ ತಂದಿದ್ದು ಫಸ್ಟು. ಮೊದಲು ಮನೆಗಳಲ್ಲಿ ಹಸುಗಳಿದ್ದು ನಾವೇನು ಮಾಡ್ತಿದ್ವು, ತಗೊಂಡೋಗವು ಅಲ್ಲಿ ಎಲ್ಲಾರು ಅಂತ ಗೂಟ ಏರು ಮನೆ ಕರ್ಕೊಬರೋರು, ಬೆಳಗ್ಗೆ ಸಂಜೆ ಒಂದು ಸ್ವಲ್ಪ ಡೈರಿಗೋ ಇಲ್ಲ ಇಲ್ಲ ಹೊತ್ನೆಗೆ ಹಾಲು ಹಾಕೊಂಡು ಅವ್ರ ಪಾಡಿಗೆ ಅವ್ರು ಸುಮ್ಮನಿದ್ರು. ನಾವು ಡಿಪ್ಲೊಮಾ ಮುಗಿಸಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡಿಪ್ಲೊಮಾ ಮುಗೀತು, ಕರೆಕ್ಟಾಗಿ ಕೊರೋನಾ ಇಯರು. ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಎರಡು ಹಸುಗೆ ಮನೆಗೆ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಎರಡು ತಂದುಬಿಟ್ಟಿದ್ದು. ಹೈ ಎರಡು ಹಸುಗಳನ್ನ ತಂದು ಬಿಟ್ಟಿದ್ದು. ಅವು ಹಂಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಆಯಿತು. ಅಲ್ಲೆಲ್ಲೋ ಹೋಗಿ ದುಡಿಯೋದು, ಇಲ್ಲೇ ಯಾಕೆ ದುಡಿಬಾರ್ದು, ಇಲ್ಲೇ ಏನಾದರೂ ಮಾಡಬೇಕಲ್ಲ, ಸ್ವಂತ ಊರಲ್ಲಿ ಒಂದು ಹತ್ತು ರೂಪಾಯಿ ಜಾಸ್ತಿ ಕಮ್ಮಿ ದುಡಿದ್ರು ಸ್ವಂತ ಊರಲ್ಲಿ ಏನಾದರೂ ಮಾಡ್ಕೊಂಡಿರ್ಬೋದಲ್ಲ, ಕಣ್ಮುಂದೆ ಎಲ್ಲರ ಕಣ್ಮುಂದೆ ಓಡಾಡ್ಕೊಂಡು ಅಂತ ಸ್ಟಾರ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು. ಫಸ್ಟು ಮನೆ ಹತ್ರನೇ ಮಾಡ್ತಿದ್ದು. ಎರಡು ಹಸು ಎರಡು ಹಸು ಆದಮೇಲೆ ಎರಡು ಹಸು ಅವಕ್ಕೆ ಮಾಮೂಲಿ ಅವು ಒಂದು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ವರ್ಷಕ್ಕೊಂದು ಕರೆ ಹಾಕುತ್ತೆ ನಾವು. ವರ್ಷಕ್ಕೊಂದು ಕರು ಹಾಕ್ತು. ಈಗ ನಾವು ಇಲ್ಲಿ ಇಲ್ಲಿ ಆಲ್ಮೋಸ್ಟ್ ನೋಡ್ತಾ ಇರೋದ್ರಲ್ಲಿ ನಾವು ಎರಡು ಇದರಲ್ಲಿ ಮೂರು ತಂದಿದ್ದೀವಿ, ಇನ್ನೆಲ್ಲ ಮನೆ. ವರ್ಷಕ್ಕೆ ಒಂದೊಂದು ಕರು, ಅದ್ರ ಪಾಡಿಗೆ ಅದು ಪ್ರೊಡಕ್ಷನ್ ಇರುತ್ತೆ, ಬರ್ತಾ ಇರುತ್ತೆ. ಅದು ಹಾಲು ಕೊಡಬೇಕು. ಅವ ಮೇಲೆ ಇನ್ನೊಂದು ಮ್ಯಾಮ್, ಹಾಲು ಬರುತ್ತೆ, ನಾನು ಪೆನ್ನು ಪೇಪರ್ ತಗೊಂಡು ವರ್ಷಕ್ಕೆ ಇಷ್ಟು ಹೊಡಿತೀನಿ ಅಂತ ಪೆನ್ನು ಪೇಪರ್ ಇಟ್ಕೊಂಡು ಬರೆದು ನಾನು ಹೈನುಗಾರಿಕೆ ಮಾಡ್ತೀನಿ ಅನ್ನೋಕೆ ಬರೋಕ್ಕೆ ಹೋಗ್ಬೇಡಿ. ಹೈನುಗಾರಿಕೆ ಹೈನು ಉದ್ಯಮ ಆಗೋ ಗಂಟ ನಮ್ಮ ಕೈಗೆ ಏನೂ ಸಿಗೋದು ಇಲ್ಲ. ಮೊದಲು ಐದರಿಂದ ಆರು ಹಸು ಆಗೋ ಗಂಟ ನಮ್ಮ ಕೈಗೆ ಏನೂ ಸಿಗೋಲ್ಲ. ಅಲ್ಲಿ ಬಂದಿದ್ದು ಅಲ್ಲಿ ಖರ್ಚು.
ಹಾಗಾಗಿ ಹೈನುಗಾರಿಕೆನೇ ಬೇರೆ, ಹೈನು ಉದ್ಯಮನೇ ಬೇರೆ. ಹೈನುಗಾರಿಕೆ ಅಂದರೆ ಒಂದರಿಂದ ಐದು ಆರು ಏಳು ಹಸುಗಳ ಗಂಟ ಅದು ಹೈನುಗಾರಿಕೆ. ಅದ್ರ ಮೇಲೆ ಏನೇ ಮಾಡ್ತೀವಿ ಅಂದರೆ ಹೈನು ಉದ್ಯಮವಾಗಿ ಅದು ಕನ್ವರ್ಟ್ ಆಗಿ ಹೋಗುತ್ತೆ. ಮೇಯ್ನ್ ಬೇಸಿಕ್ ಸ್ಯಾಲ್ರಿ ನಾನು ಇಷ್ಟು ಎತ್ಕೊಬೇಕು ಅನ್ನೋದ್ರಿಂದ ತಿಂಗ್ಳಿಗೆ ಯಾ ಅದು ಏನಾರ ಆಗೋಗ್ಲಿ, ಹಸು ಸಾಯಲಿ ಹಸು ಹಾಲು ಕೊಡದೇ ಇರಲಿ, ನಂಗೆ ತಿಂಗ್ಳಿಗೆ ನಲ್ವತ್ತು ಸಾವಿರ ಬರಬೇಕು. ಫಸ್ಟು ಅದನ್ನು ಟಾರ್ಗೆಟ್ ರೀಚ್ ಮಾಡಿ ಅಲ್ಲಿಂದ ಏನು ಬೆಳಿತೀವಿ ಅದು ಹೈನು ಉದ್ಯಮವಾಗಿ ಬೆಳ್ಕೊಂಡು ಹೋಗುತ್ತೆ. ಪ ಎರಡು ಹಸು ಹೇಳಿದ್ರು, ಎರಡು ಹಸು ಇಟ್ಕೊಂಡು ಮೂರು ತಿಂಗ್ಳು ಹಾಲು ಕೊಡ್ತವೆ, ಓ ಕರೆಕ್ಟು. ಎರಡು ಹಸು ಒಟ್ಟಿಗೆ ಕರ ಆಗ್ತದೆ, ಹತ್ತು ಹತ್ತು ಲೀಟ್ರ್ ಹಾಲು ಕೊಡುತ್ತೆ, ಇಪ್ಪತ್ತು ಲೀಟ್ರ್ ಆಗುತ್ತೆ. ಇಪ್ಪತ್ತು ಲೀಟ್ರ್ ಹಾಲು ಕೊಡ್ತದೆ. ನಾನು ಬೆಳಗ್ಗೆ ಸಂಜೆ ಇಪ್ಪತ್ತು ಇಪ್ಪತ್ತು ಹಾಲು ಹಾಕ್ತಿದ್ದೀನಿ. ಎಷ್ಟು ತಿಂಗ್ಳು ಹಾಕ್ತೀರಾ? ಮೂರೇ ತಿಂಗಳು. ಮೂರು ತಿಂಗಳಾದಮೇಲೆ ಆರರಿಂದ ಏಳು ಲೀಟ್ರಿಗೆ ಬರುತ್ತೆ, ಐದು ಲೀಟ್ರಿಗೆ ಬರುತ್ತೆ. ಏನಾದರೂ ಅದಕ್ಕೆ ಮತ್ತೆ ಸೆವೆನ್ಸ್ ಏನಾದರೂ ಕೊಡ್ಸಿದ್ರೆ, ಸೆವೆನ್ಸಿಗೆ ಕೊಡ್ಸಿದ್ರೆ ಮುಗಿದೋಯ್ತು, ಅಲ್ಲಿರೋ ದುಡ್ಡು ಅದೇ ತಿನ್ಕೊಂಡು ಹೋಗುತ್ತೆ. ಇವತ್ತು ಜೋಳದ ರೇಟ್ ಬಂದು ಮ್ಯಾಮ್ ಟನ್ನು ಏಳು ಸಾವಿರ ರೂಪಾಯಿ ಆಗೈತೆ. ಮನೆ ತಕ್ಕ ತಂದು ಪುಡಿ ಸುರಿದೈತೆ ಏಳು ಸಾವಿರ ರೂಪಾಯಿ. ಹಾಗಾಗಿ ಎಷ್ಟಾಗ್ತದೋ ಅಷ್ಟು ಮೇವನ್ನು ಸ್ವತಃ ಬೆಳ್ಕೊಳ್ಳೋದು ಕಲ್ತ್ಕೋಬೇಕು. ಈಗೇನು ತುಂಬ ಚೆನ್ನಾಗಿ ಸೂಪರ್ ನೇಪಿಯರ್ಗಳು ಬಂದವೆ. ನಲವತ್ತರಿಂದ ನಲವತ್ತೈದು ದಿವಸ ಕಟಾವಿಗೆ ಬರ್ತವೆ. ಮೂರು ತಿಂಗಳು ಫಸ್ಟು, ನೆಕ್ಸ್ಟು ನಲವತ್ತರಿಂದ ನಲವತ್ತೈದು ದಿನ ಕಟಾವಿಗೆ ಬರ್ತದೆ. ಆರಾಮಾಗಿ ಸೂಪರ್ ನೇಪಿಯರ್ ಕಣ್ಣು ಮುಂದೆ ಇರೋ ಜಾಗಗಳಲ್ಲಿ ಫಸ್ಟು ಸೂಪರ್ ನೇಪಿಯರ್ನ ಹಾಕೊಂಡು ಬೆಳ್ಕೊಳ್ಳೋದು ಕಲ್ತ್ಕೋಬೇಕು. ಅದಾದಮೇಲೆ ಫಸ್ಟು ನಾವೀಗ ಸೈಲೇಜ್ ಮಾಡಬೇಕು ಅಂತಿದ್ದೀವಿ. ಸೈಲೇಜ್ ಹಸ್ಗಳಿಗೆ ಮೇವು, ಇದು ಸೈಲೇಜ್ ಮಿಷಿನ್ ಇದೆ ಮ್ಯಾಮ್, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಐವತ್ತೈವತ್ತು ಕೆ ಜಿ ಬಂಡ್ಲು ಮಾಡೋ ಥರ ಮಿಷಿನ್ ಇದೆ. ಹೈನುಗಾರಿಕೆ ಹೈನುಗಾರಿಕೆಗೆ ಏನು ಬೇಕಾದ್ರೆ ಮೇವು, ಹಂಗಾಗಿ ನಾವು ಸೈಲೇಜ್ ಮಿಷಿನ್ ಒಂದನ್ನು ಮಾಡಿದ್ದು. ಇದನ್ನು ಇನ್ನೂ ರನ್ನಿಂಗ್ ಮಾಡ್ತಾಯಿಲ್ಲ ಮ್ಯಾಮ್. ಇದು ರನ್ನಿಂಗ್ ಮಾಡಿದ್ರೆ ಗಂಟೆಗೆ ಎರಡು ಟನ್ನು ನಮಗೆ ಅದನ್ನು ನೀಟಾಗಿ ಎರಡು ವರ್ಷ ಏನು ಆಗೋ ಥರ ಆಗದೆ ಇರೋ ಥರ ಅದು ಪ್ಯಾಕ್ ಮಾಡಿಡುತ್ತೆ. ಬಂಡ್ಲು ಮಾಡೋದ್ಕಿಂತ ಇದು ಚೀಲದ ರೂಪದಲ್ಲಿ ಫಿಲ್ ಮಾಡಿ ಫಿಲ್ ಮಾಡಿ ಇದು ಮಾಡುತ್ತೆ. ಅದನ್ನ ಟೈಮ್ ಮಾಡಿ ಇಟ್ಕೊಂಡ್ರೆ ಮುಗ್ದೋಯ್ತು. ಈಗ ಇನ್ನೊಂದು ಮ್ಯಾಮ್, ಮೇಯ್ನ್ ಬೇಕಾದ್ರೆ ಸೈಲೇಜ್ ಆಗಿರೋದ್ರಿಂದ ಸೈಲೇಜ್ಗೆ ಫಸ್ಟು ಹಸುಗಳನ್ನ ತತ್ತೀನಿ ಅನ್ನೋಕ್ಕಿಂತ ಫಸ್ಟ್ ಮೊದಲನೇ ಹಂತವಾಗಿ ನಾವು ಹಸುಗಳಿಗೆ ಮೇವನ್ನ ಹೊಂಚ್ಕೋಬೇಕು. ಒಂದು ಹಸು, ನಾನು ಎರಡು ಹಸು ತತ್ತಾ ಇದ್ದೀನಿ ಅಂದರೆ ಆ ಎರಡು ಹಸುಗೆ ಆರು ತಿಂಗಳಿಗಾಗೋಷ್ಟು ಮೇವು ನಾನು ನೀನು ಹಿಡ್ಕೊಂಡು ಹಸು ಸ್ಟಾರ್ಟ್ ಮಾಡೋಂಗಿದ್ರೆ ಮಾಡು, ಇಲ್ವಾ ಯಾರೋ ಮಾತು ಹೇಳ್ತಾರೆ ಅಂತ ಒಟ್ಟಿಗೆ ಒಂದು ಹಸು ತಂದು ನಾನು ಸಾಕ್ತೀನಿ ಅಂತಂದು ಲಕ್ಷಾಂತರ ರೂಪಾಯಿ ಶೆಡ್ ಮಾಡಿದ್ರೆ ಸುಮ್ಮನೆ ಅದ್ರ ಬದಲು ಸುಮ್ಮನೆ ಇದ್ರೂ ಅಲ್ಲಿ ಎಲ್ಲರೂ ಇಪ್ಪತ್ತು ಸಾವಿರ ಕೆಲ್ಸಕ್ಕೆ ಹೋದ್ರೆ ಆಗುತ್ತೆ. ಆ ಥರ ಏನು ಶೆಡ್ಡಿಗೆ ಮ್ಯಾಮ್ ನಾವೇನು ಅಂಥ ಖರ್ಚೇನು ಮಾಡಿಲ್ಲ. ಇದು ಅವತ್ತೊಂದು ಮೂರು ಲಕ್ಷ ಖರ್ಚಾಗಿತ್ತು, ಸಿಕ್ಸ್ಟಿ ಟ್ವೆಂಟಿಲಿ ಆಗಿತ್ತು. ಇದಾದಮೇಲೆ ನಾವು ಇದುವರೆಗೂ ಇದ್ರೊಳಗೆ ಕಟ್ತಾ ಇರೋದು ಎರಡು ಹಸು, ಆ ಪಾಡಿಗೆ ಅವು ಕಟ್ತೀವಿ. ಇನ್ನು ಉಳಿದಿದ್ದೆಲ್ಲ ಫ್ರೀಡಮಾಗಿ ಅದರೊಳಗಡೆನೇ ಬಿಟ್ಕೊಂಡು ನಾವು ರಾತ್ರಿ ಎಲ್ಲ ಒಳಗಡೆನೇ ಇರುತ್ತಲ್ಲ ಮ್ಯಾಮ್.
ರಾತ್ರಿ ಎಲ್ಲ ಸರ್?
ಸುತ್ತಲೂ ಎಂಟಡಿ ಫೆನ್ಸಿಂಗ್ ಇದೆ. ಒಳಗಡೆಯಿಂದ ಪ್ರೆಡಿಟರ್ಸ್ ಆಗಲಿ ಏನಾದರೂ ಈ ನರಿ ಆಗಲಿ ಚಿರತೆ ಆಗಲಿ ಆ ಥರ ಏನೂ ಬರಲ್ಲ. ಒಳಗಡೆನೇ ಶೆಲ್ಟರ್ ಇದೆ, ಇನ್ನೂ ಶೆಲ್ಟರ್ ಮಾಡ್ತಾ ಇದ್ದೀವಿ. ನಾವೆಲ್ಲ ಯೂಸ್ ಮಾಡಿರೋದೆಲ್ಲ ಅಡಿಕೆ ದಬ್ಬೆ ಮತ್ತು ಇದು ಅಂಥ ದೊಡ್ಡ ಬಂಡವಾಳವಾಗಿ ನಾವೇನೂ ಮಾಡ್ತಾಯಿಲ್ಲ. ಇನ್ನು ಈ ಕಡೆ ಮಾಡಿದ್ರು ಅಷ್ಟೇ ಜೋಗ್ಟಿನೇ ಮಾಡೋದು. ಅತಿಯಾಗಿ ಶೆಡ್ಡಿಗೆ ಬಂಡವಾಳ ಹಾಕಿದ್ರೆ ಏನಂದ್ರೆ ಏನು ಉಳಿಯಲ್ಲ.
ನಾವು ಎರಡು ಹಸುವಿಂದ ಸ್ಟಾರ್ಟ್ ಮಾಡಿದ್ವಿ, ಇಷ್ಟು ಬೆಳಿಬೇಕು ಅಂದರೆ ನಾವು ಇದು ಬಂದಿದ್ದೆಲ್ಲನೂ ಇದಕ್ಕೆ ಹಾಕೊಂಬಂದಿರೋದೇ ಹೊರತು ನಾವು ಇದರಿಂದ ತಗೊಂಡೇನು ಹೊರಗಡೆ ಲಾಭ ಮಾಡೋಕ್ಕಂತೂ ಹೋಗಿಲ್ಲ. ಯಾರೋ ಹೇಳಿದ್ರು ಅಂತ ಒಂದು ಹತ್ತು ಹಸು ಒಟ್ಟಿಗೆ ತಂದರೆ ಅಟ್ಟರ್ ಫ್ಲಾಪ್ ಆಗೋಗುತ್ತೆ. ಹಂತ ಹಂತವಾಗೇ ಬೆಳ್ಕೊಂಡು ಒಂದು ಮೂರು ವರ್ಷ ಅದರಲ್ಲಿ ಏನು ಆದಾಯ ತೆಗೆದಂಗೆ ಮೂರು ವರ್ಷದ ನಂತರ ಅದರಿಂದ ಬಂದಿದ್ದು ಒಂದು ಫಿಕ್ಸ್ಡ್ ಸ್ಯಾಲ್ರಿ ಥರ ಅದನ್ನ ಮಾಡೋ ಥರ ಒಂದು ಐಡಿಯಾ ನಿಮಗೆ ಬಂದಿರುತ್ತೆ. ಅದೊಂದು ಫಿಕ್ಸ್ ಸ್ಯಾಲ್ರಿ ನೀವು ಇದರಿಂದ ತಿಂಗಳ ಇಷ್ಟು ಎತ್ಕೊತೀನಿ ಅನ್ನೋದ್ರ ಮೇಲೆ ಮಾಡ್ಕೊಂಡು ಹೋಗ್ಬಿಡ್ಬೇಕು. ಅಲ್ಲಿವರೆಗೂ ಸುಮ್ಮನೆ ಕೈ ಹಾಕೋಕ್ಕೆ ಹೋಗ್ಬಿಡಿ. ಎರಡು ಹಸು, ಮೂರು ಹಸು, ನಾಲ್ಕು ಹಸು, ಐದು ಹಸು, ಆರು ಹಸು, ಆ ಥರ ಅಪ್ ಹಂತ ಹಂತವಾಗಿ ಬೆಳ್ಕೊಂಡು ಹೋದ್ರೇ ಹೈನುಗಾರಿಕೆ ಹೈನು ಉದ್ಯಮ ಆಗುತ್ತೆ. ಯಾರೋ ಹೇಳಿದ್ರು ಅಂತ ಯಾರೋ ಒಬ್ರು ಬೆಂಗಳೂರಲ್ಲಿ ಅವರೇ ಕೋಟ್ಯಾಂತರ ರೂಪಾಯಿ ಆಸ್ತಿ ಇರ್ತದೆ, ಅವ್ರು ಬಂದ್ಬಿಟ್ಟು ಒಂದು ನೂರು ಹಸು ಒಟ್ಟಿಗೆ ತರಿಸ್ಬಿಟ್ಟು ಹೈಟೆಕ್ ಶೆಡ್ ಮಾಡ್ಬಿಟ್ಟು ಎರಡು ಫ್ಯಾಮಿಲಿ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ, ನೋಡ್ಕೊಳ್ಳಿ ಅಂತ. ಅವ್ರು ನೋಡ್ಕೊಳ್ಳೋರು ಅವ್ರಿಗೆ ಹೇಳ್ತಾರೆ, ನಾವು ಇದ್ರ ಕೋಟಿ ಆಸ್ತಿ ಸಂಪಾದನೆ ಮಾಡ್ತಿದ್ದೀವಿ ಅಂದರೆ ಅವ್ರು ಹೇಳ್ಕೊಂತಾರೆ, ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ಬೇಕಿತ್ತು ಹೇಳ್ಕೊಂತಾರೆ. ಮಧ್ಯಮ ವರ್ಗದವ್ರಿಗೆ ಮ್ಯಾಮ್ ಇಲ್ಲಿ ಬಡವ್ರ ಮಕ್ಕಳೆಲ್ಲ ಏನಿದ್ದಾರೆ, ಬಡವರು ಆ ಥರ ನಮಗೇನಿಲ್ಲ ಅನ್ನೋದು ಶಿಸ್ತ ಬೆಂಗಳೂರು ಹದಿನೈದು ಸಾವಿರ ಕೊಡಲಿ, ಇಪ್ಪತ್ತು ಸಾವಿರ ಕೊಡಲಿ, ಐದು ಸಾವಿರ ರೂಮ್ ರೆಂಟ್ ಕಟ್ಕೊಂಡು ಬೆಂಗ್ಳೂರಿಗೆ ಬೀಳ್ತಾಯಿದ್ದಾರೆ. ಇಲ್ಲ ಚೆನ್ನಾಗಿ ಓದಿದ್ದೀನಿ, ಒಂದು ಉದ್ಯಮವಾಗಿ ಮಾಡ್ತೀನಿ ಅನ್ನೋರು, I ಡಿಪ್ಲೊಮಾ ಇದು ಇಂಜಿನಿಯರ್ ಮಾಡಿದ್ದೀನಿ, ಡಾಕ್ಟ್ರ್ ಮಾಡಿದ್ದೀನಿ ಅಂದರೆ ಒಳ್ಳೆ ಕಮ್ಮಿ ತಿಂಗಳಾಗ ಹೋಗ್ತವೆ. ಈ ಮಧ್ಯದಲ್ಲಿ ಡಿಗ್ರಿ ಮಾಡ್ಕೊಂಡು, ಇಲ್ಲ ನಮ್ಮ ಥರ ಡಿಪ್ಲೊಮಾ ಮಾಡ್ಕೊಂಡು, I T I ಪಾಸಾಗಿ ಡಿಪ್ಲೊಮಾ ಮಾಡ್ಕೊಂಡಿದ್ದೀವಿ ನಾವು. ಹೋದ್ರೆ ಇನ್ನೇನು ಅಲ್ಲಿ ಬೆಲೆ ಏನು ಇಲ್ಲ. ಸುಗ್ಗಿ ಸಂಜೆ ಇದ್ದರೆ ಸ್ವಿಗ್ಗಿ ಡೆಲಿವರಿ ಮಾಡಬೇಕಾಗತ್ತೆ, ಬೆಳಗ್ಗೆ ಎಲ್ಲ ಫ್ಯಾಕ್ಟ್ರಿಗೆ ಹೋಗ್ಬೇಕಾಗತ್ತೆ. ಇಲ್ಲಿ ಅಪ್ಪ ಅಮ್ಮ ಇದು ಮಾಡ್ತಾ ಇರ್ತಾರೆ, ಅಲ್ಲಿ ನಾವು ಇದು ಮಾಡ್ತಾ ಇರ್ತೀವಿ. ಅದ್ರ ಬದಲು ಮನೆ ಊರ ಹತ್ರ ಇರೋ ಜಮೀನಲ್ಲೇ ಸ್ವಲ್ಪ ಏನಾದರೂ ಮಾಡಬೇಕು ಅಂದರೆ ಹೈನುಗಾರಿಕೆ, ಅದ್ರ ಜೊತೆಗೆ ಸ್ವಲ್ಪ ಇಲ್ಲಿ ಲೋಕಲಾಗಿ ಏನಾದರೂ ಮಾಡ್ಕೊತಾ ಇರಬೇಕು. ತಿಂಗಳ ಆದಾಯ ಬರೋ ಥರ ಒಂದು ಸೆಟ್ ಮಾಡ್ಕೊಂಡು, ಒಂದು ಗೋಲ್ ಸೆಟ್ ಮಾಡ್ಕೊಂಡು ಅಲ್ಲಿವರೆಗೂ ಬೆಳೆದು ಆ ನಂತರನೇ ಬೆಳವಣಿಗೆ ಆಗೋದು. ಯಾರೋ ಹೇಳಿದ್ರು ಅಂತ ತರಕೋಗ್ಬಿಡಿ. ಎರಡು ಹಸು ತಂದು ಅದ್ರಲ್ಲಿ ಅಷ್ಟು ಒಂದು ಮ್ಯಾಮ್ ಹನ್ನೆರಡು ಲೀಟ್ರ್ ಹಾಲು ಕೊಡ್ತೈತೆ ಅಂದರೆ ಬೆಳಗ್ಗೆ ಒಂಚೂರು ಕರಿಯೋದು ಲೇಟ್ ಆಯಿತು, ಇಲ್ಲ ನಾನು ಒಂದು ಅರ್ಧ ಲೀಟ್ರ್ ಕಮ್ಮಿ ಕರೆದೆ ಕರಿಯೋಕ್ಕಾಗಿಲ್ಲ ಅಂದರೆ ಅದ್ರ ಬೆಳಗ್ಗೆ ಪಕ್ಕ ಕೆತ್ತಲು ಬಾವಾಗಿರುತ್ತೆ. ಆ ಕೆಸರು ಬಾವು ಹುಷಾರಾಗಕ್ಕೆ ಮುರಿಸ್ಬೇಕು. ಹುಷಾರಾಗಲ್ಲ ಅಂತ ಹೇಳ್ತಲ್ಲ, ಹುಷಾರಾಗಿ ಮೂರಲಿ ಮೂರು ದಿವಸ ಬೇಕು. ಎರಡು ಸಾವಿರ ರೂಪಾಯಿ ಡಾಕ್ಟ್ರಿಗೆ ಖರ್ಚು ಮಾಡಿರ್ತೀವಿ, ಇಲ್ಲ ಮೆಡಿಸಿನಿಗೆ ಖರ್ಚು ಮಾಡಿರ್ತೀವಿ. ಅದು ಎರಡು ಸಾವಿರನೂ ಲಾಸು. ಆ ಮೂರು ದಿನ ನಮ್ಗೆ ಆದಾಯ ಇರಲ್ಲ ಹಸುನಲ್ಲಿ. ಹಸು ಮೂರು ದಿವಸದ ಇದು ನೋಡೋಕೆ ಹೋದರೆ ಕೆಚ್ಚಲು ಬಾವು ಆದರೆ ಒಂದು ಹದಿನೈದು ದಿವಸ ಹಸು ಒಂಥರ ಮಾಮೂಲಿ. ಈಗ ನಮಗೆ ಜ್ವರ ಬಂದರೆ ಹದಿನೈದು ದಿವಸ ಏನು ಮಾಡಲ್ಲ, ಹದಿನೈದು ದಿವಸ ಒಂದೊಂದು ಲೀಟ್ರ್ ಕಮ್ಮಿನೇ ಆಗುತ್ತೆ. ಹಂಗೆ ಏನು ಯಾವುದೇ ಹಸು ಆದರೂ ಒಂದು ಮೂರು ತಿಂಗಳು ಸಂಬಳ, ಮೂರು ತಿಂಗಳು ಚೆನ್ನಾಗಿ ಕೊಡುತ್ತೆ. ಮೂರು ತಿಂಗಳಾದಮೇಲೆ ಹಂತ ಹಂತವಾಗಿ ಕಡಿಮೆ ಆಗುತ್ತೆ. ಅದಕ್ಕೆ ಸೆವೆನ್ಸ್ ಕೊಡ್ಸಿದ ಮೇಲೆ ಸಿಕ್ಸ್ ಮಂತ್ಸಿಗೆ ಹಾಲು ನಿಲ್ಲಿಸ್ತೀವಿ. ಆರು ತಿಂಗಳಾದ್ಮೇಲೆ ಅದ್ರ ಮೇಲೆ ಹಾಲು ಕರಿಯೋಕ್ಕೋಗಲ್ಲ. ಇನ್ನು ಆರು ತಿಂಗಳಿಂದ ಅದು ಒಂಬತ್ತು ತಿಂಗಳು, ಮತ್ತು ಮೂರು ತಿಂಗಳು ಡ್ರೈ ಪೀರಿಯಡು. ಯಾರ ಅದು ಒಂದು ಹನಿ ಹಾಲು ಕೊಡಲ್ಲ, ಅದಕ್ಕೇನಾದರೂ ಮೇವು ಹಾಕಬೇಕು. ಎಲ್ಲರೂ ಹೇಳ್ದಂಗೆ ಅದಕ್ಕೂ ಚೆನ್ನಾಗಿ ಮೇವು ಹಾಕಬೇಕು. ಗಬ್ಬ ಅಂದರೆ ಮಾಮೂಲಿ ಪ್ರೆಗ್ನೆನ್ಸಿ ಪೀರಿಯಡಲ್ಲಿ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂತೀವೋ ನೆಕ್ಸ್ಟ್ ಲ್ಯಾಕ್ಟೇಷನಲ್ಲಿ ಒಳ್ಳೆ ಹಾಲು ಬರುತ್ತೆ. ಒಂದು ಎಚ್ ಎಫ್ ಹಸು ಒಂದು ವರ್ಷಕ್ಕೆ ಇಷ್ಟು ಲೀಟ್ರ್ ಹಾಲು ಕರಿಯೋದು ಅನ್ನೋ ಕೆಪಾಸಿಟಿ ಮೇಲೆ ಹಸುಗಳು ಬರ್ತದೆ. ಈಗೆಲ್ಲ ಸ ಜನ್ರೇಷನ್ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಪಂಜಾಬು, ಹರಿ ಹರಿಯಾಣ ಕಡೆ ಎಲ್ಲ ಜನ್ರೇಷನ್ ಹಸುಗಳಿವೆ. ಲೆವೆಂತ್ ಜನ್ರೇಷನಲ್ಲಿ ಈಗ ಮೊಬೈಲ್ ಥರ ಜನ್ರೇಷನ್ ಹಸುಗಳಿವೆ. ಲೆವೆಂತ್ ಜನ್ರೇಷನ್ ಹಸು ನಾವು ಕಣ್ಣು ಯಾರ ನೋಡಿದ್ವಿ, ಒಂದು ಟೈಮ್ಗೆ ಎಪ್ಪತ್ತಾರು ಕೆ ಜಿ ಹಾಲು ಹಸು ಹಾಲು ಕೊಡುತ್ತೆ. ಆ ಜನ್ರೇಷನ್ಗೆ ಅವ್ರು ಬೆಳ್ಕೊಂಡವ್ರೆ. ಯಾರು ಒಳ್ಳೆ ಹಸುಗಳನ್ನ ಕೊಟ್ಕೊಂಡು ಹೊರಗಡೆ ಬಿಡಲ್ಲ. ಈಗ ನಾವು ಇವೆರಡು ಹಸು ನಮಗೀಗ ಒಂದು ಟೈಮ್ಗೆ ಹದಿಮೂರು ಹದಿಮೂರು ಲೀಟ್ರ್ ಹಾಲೈತೆ, ಪಡಾಕಿಗೆ ಬಿಡಲ್ಲ.
ಇದನ್ನು ಮಾರೋದು ಇಲ್ಲ. ಅದಕ್ಕೇನಿದ್ರು ಅದು ಬುಡ್ಡಾಗಿ ಅದನ್ನ ನನ್ನ ಕೈಲಿ ಆಗಲ್ಲ ಅನ್ನೋಗೆ ಮಾರೋದು ಅಷ್ಟೇ ಗಂಟೆ. ಇದು ನಮಗೆ ಹಾಲು ಕೊಡ್ತೈತೆ, ನಮ್ಮ ವಾತಾವರಣಕ್ಕೆ ಹೊಂದ್ಕೊಂಡೈತೆ, ಇದು ಕಣ್ಮುಂದೆ ಇರಬೇಕು ಅಷ್ಟೇ. ಇದು ಒಳಗಡೆ ಸೀಲು. ಯಾರು ಒಳ್ಳೆ ಹಸುಗಳನ್ನ ಮಾರಲ್ಲ. ಯಾವುದೇ ರೈತ ಆದರೂ ಒಳ್ಳೇದಿದೆ ಇದ್ರ ಮಟ್ಟಕ್ಕೆ ಮಾರಕ್ಕೆ ಹೋಗಲ್ಲ. ಹಂಗಾಗಿ ಹೊರಗಡೆ ಹಸುಗಳನ್ನ ತಂದು ಮಾಡ್ತೀನಿ ಅನ್ನೋದಕ್ಕಿಂತ ಸ್ವಂತವಾಗಿ ನಾ ನೀವು ಮೇಡಮ್ ಒಂದು ಅರ್ಧ ಲೀಟ್ರ್ ಹಾಲು ಕಮ್ಮಿ ಕೊಡಲಿ, ನಮ್ಮನೆ ಕರುಗಳು ನಮ್ಮನೆ ಹಸುಗಳಾಗಿ ಬೆಳಿಬೇಕು. ಯಾಕಂದರೆ ಇಲ್ಲಿ ನೆಲ, ಇಲ್ಲಿ ನಮ್ಮ ನನಗೀಗ ಹಸುಗಳಿಗೆ ಗೊತ್ತು, ಈಗ ಹಾಲು ಕರಿಯೋ ಟೈಮ್ ಹರ್ಚ್ಕೊಂತಾವೆ, ಅದು ಗೊತ್ತಿತ್ತು. ನಾನು ಈಗ ಹಾಲು ಕರಿಯೋ ಟೈಮ್ ಒಂದು ದಿನ ಇಷ್ಟೊತ್ತಿಗೆ ಹಾಲು ಕರಿತೀನಿ, ಹರ್ಚ್ಕೊಂತಾವೆ. ಫುಡ್ ಕೊಟ್ಟು ಬೆಳಗ್ಗೆ ಅವು ಮೇವು ಈಗ ಬೆ ಇನ್ನು ಹಾಲು ಕರೆದ್ಬಿಟ್ಟು ಮತ್ತೆ ಮೇವು ಹಾಕ್ಬಿಟ್ರೆ ಇನ್ನು ಬೆಳಗ್ಗೆ ಗಂಟೆ ಅವು ಮಾತಾಡಿಲ್ಲ. ಬೆಳಗ್ಗೆ ಕರೆಕ್ಟಾಗಿ ಎಂಟುವರೆಗೆ ಹರ್ಚ್ಕೊಂತವೆ. ಯಾಕೆ ಅವಾಗ ಅವಕ್ಕೂ ಗೊತ್ತು, ಈ ಅವ್ನು ಮೇವು ಹಾಕ್ತಾನೆ ಎಂಟು ಗಂಟೆಗೆ, ನಾವು ಹರ್ಚ್ಕೊಂಡ್ರೆ ಮೇವು ಹಾಕ್ತಾನೆ. ಏ ಒಂದು ಟೈಮಿಂಗ್ಸ್ ಅವಕ್ಕೂ ಗೊತ್ತಾಗಿರುತ್ತೆ, ಇಷ್ಟು ನೀರು ಕೊಡ್ತಾರೆ, ಇಲ್ಲಿ ನೀರು, ಇಲ್ಲಿ ವಾತಾವರಣ, ಇಲ್ಲಿ ಈಗ ಇವಕ್ಕೆಲ್ಲ ಈಗೆಲ್ಲ ಆಲ್ರೆಡಿ ಎರಡೆರಡು ಮೂರು ವರ್ಷ ಆಗಿರೋದ್ರಿಂದ ಮಳೆಗೆಲ್ಲ ಇದಾಗಿದೆ. ಈಗ ಏನು ಹೇಳ್ತಾರಲ್ಲ, ಅಯ್ಯೋ ಮಳೇಲಿ ನಮ್ಮ ಹಸುಗಳು ಸತ್ತೋಯ್ತು ಅಂತ. ನಾವು ಹೊರಗಡೆನೇ ವರ್ಷ ಪೂರ್ತಿ ಹೊರಗಡೆನೇ ಬಿಡೋದು. ಅವಕ್ಕೇನು ಈ ಮಳೆ ಹೋಯ್ತೈತೆ, ಶೆಲ್ಟರ್ಗೆ ಹೋಗಿ ನಿಂತ್ಕೊಂತವೆ. ಈ ಕಡೆ ಶೆಲ್ಟರ್ ಐತೆ, ಆ ಕಡೆ ಶೆಲ್ಟರ್ ಐತೆ, ಶೆಲ್ಟರ್ಗೆ ಹೋಗಿ ನಿಂತ್ಕೊಂತವೆ ಅಷ್ಟೇ. ಅದು ಬಿಟ್ಬಿಟ್ಟು ನಾವೇನು ಯಾವ್ದ್ರಿಂದ ಮಾಮೂಲಿ ಹಾಲು ಕರಿಯೋಕ್ಕೆ ಮಿಷಿನ್ ಇಟ್ಟಿದ್ದೀವಿ ಮ್ಯಾಮ್. ಜನ್ರೇಟ್ರ್ ಕಮ್ ಇದರಲ್ಲೆಲ್ಲ ವರ್ಕ್ ಆಗುತ್ತೆ, ಎಲೆಕ್ಟ್ರಾನಿಕ್ಸ್ ಮತ್ತು ಜನ್ರೇಟರ್. ನಮ್ಮ ಯಾವ ರೀತಿ ಯೂಸ್ ಮಾಡ್ತೀವಿ ಅಂದರೆ, ಇದು ಕ್ಯಾನ್ ಅಲ್ವಾ, ಈ ಕ್ಯಾನ್ನ ಫಿಟ್ಟಿಂಗ್ ಮಾಡ್ಕೊಂಡು ಏರ್ ಏರ್ ಲ್ಯಾಕ್ಟೇಷನ್ ಮಾಡ್ಕೊತೀವಿ. ಇದು ಮಿಷಿನ್ ಸೆಟಪ್ ಆಗಿದೆ ಮ್ಯಾಮ್. ರನ್ನಿಂಗ್ ಮಾಡಿದ್ರೆ ಇದು ಮಾಮೂಲಿ ಈ ನಾಲ್ಕು ಕೆಸಲು ಏನು ಬರುತ್ತೆ, ಮಲೆ ತೋಟಗಳು ಅಂತ ಏನು ಹೇಳ್ತೀವಿ, ಅವು ನಾಲ್ಕಕ್ಕೆ ನಾಲ್ಕು ಇರುತ್ತೆ. ಅದಕ್ಕೆ ಹಿಂಡಿ ಕೊಟ್ಬಿಟ್ಟು ಅದು ನೀಟಾಗಿ ಒಂದು ಸ್ವಲ್ಪ ತೊಳೆದು ಇದನ್ನು ಹಾಕಿದ್ರೆ ಇದು ಆಟೋಮೆಟಿಕ್ಕಾಗಿ ಕರ್ಕೊಳ್ಳುತ್ತೆ. ಎಷ್ಟು ಕೊಡುತ್ತೆ ಎಲ್ಲ ಕರ್ಕೊಳ್ಳುತ್ತೆ. ಒಂದು ಅರ್ಧ ಲೀಟ್ರಷ್ಟು, ಒಂದು ಕಾಲು ಲೀಟ್ರಷ್ಟು ಬಿಡುತ್ತೆ. ಅದನ್ನು ಕೈಲಿ ಕರೆದ್ರೆ ಇದ್ರೊಳಗಡೆ ಹೋಗಿ ಸ್ಟೋರ್ ಆಗುತ್ತೆ. ಮತ್ತು ನಾವು ಕ್ಯಾನ್ಗೆ ಮಾಮೂಲಿ ನಲ್ವತ್ತು ಲೀಟ್ರ್ can ಬರುತ್ತಲ್ಲ, ಇದಕ್ಕೆ ಡಂಪ್ ಮಾಡ್ಕೊತೀವಿ. ಈಗ ಬೆಳಗ್ಗೆ ಸಂಜೆ ನಮಗೇನು ಹೈಯೆಸ್ಟ್ ಹಾಲಿದೆ ಅಂತೆಲ್ಲ, ಎಲ್ಲ ಹಸುಗಳು ಆಲ್ಮೋಸ್ಟ್ ಗಬ್ಬ ಮೇಯ್ನ್ ರಿಸೋರ್ಸಾಗಿ ಕೊಡ್ತಾ ಇರೋದೇ ಇವೆರಡು. ಅದರಿಂದ ನಮಗೆ ಜಾಸ್ತಿ ಗಬ್ಬ ಆಗಿರೋದ್ರಿಂದ ನಮಗೆ ಒಂದು ನಲ್ವತ್ತು ಲೀಟ್ರ್ ಹಾಲು ಬರ್ತೈತೆ ಒಂದು ಟೈಮ್ಗೆ. ನಲ್ವತ್ತು ಲೀಟ್ರಲ್ಲಿ ಒಂದು ನಲ್ವತ್ತು ರೂಪಾಯಿ ಹಂಗೆ ಕೊಟ್ಟರು ನಾಲ್ಕು ನಾಲ್ಕು ಹದಿನಾರು, ಒಂದೂವರೆ ಸಾವಿರ ರೂಪಾಯಿ ಅಂತೂ ಇದೆ. ಬೆಳಗ್ಗೆ ಸಂಜೆ ಒಂದೂವರೆ, ಸಂಜೆ ಒಂದೂವರೆ ನಮ್ಮದೇ ಇದರಲ್ಲಿ ನಮಗೆ ಬಿಲ್ಲಾಗುತ್ತೆ. ಯಾಕಂದರೆ ನಮ್ಮದೇ ಸ್ವಂತ ಡೈರಿ ಇದೆ, ನಾವು ಜರ್ಸಿ ಪ್ರೊಡಕ್ಷನ್ ಮಾಡ್ತಾಯಿದ್ದೀವಿ, ಅವ್ರಿಗೆ ಕೊಡ್ತಾಯಿದ್ದೀವಿ. ಬೆಳಗ್ಗೆ ಸಂಜೆ ಮೆಸೇಜ್ ಬರುತ್ತೆ, ಅವ್ರಿಗೆ ಹೋಗ್ತಾ ಇರೋದ್ರಿಂದ ನಲ್ವತ್ತು ನಲ್ವತ್ತು ಲೀಟ್ರ್ ಒನ್ ಟೈಮಿಗೆ ಹಸುಗಳು ತಿನ್ಕೊಂತವೆ. ಒಂದು ಮೂಟೆ ಫುಡ್ ಹಾಕೊಂಬಂದ್ರೆ ಇವತ್ತು ಸಾವಿರದ ಮುನ್ನೂರು ರೂಪಾಯಿ ಕಮ್ಮಿ ಯಾವ ಫುಡ್ಡು ಬರೋಲ್ಲ. ಒಂದು ಮೂಟೆ ಫುಡ್ ಹಾಕೊಂಬಂದು ಅದಕ್ಕೆ ಹಾಕಿದ್ರೆ ಮುಗ್ದೋಯ್ತು ಒಂದು ಸಾವಿರದ ಮುನ್ನೂರು ರೂಪಾಯಿ. ಅದ್ರ ಜೊತೆಗೆ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ರಾ ಮೆಟೀರಿಯಲ್ಸು, ಕಡಲೆ ಹಿಂಡಿ, ಜೋಳದ ನುಚ್ಚು ಹಾಕಿದ್ರೆ ಮುಗ್ದೋಯ್ತು. ಒನ್ ಟೈಮ್ ಅದಕ್ಕೆ ಹೋದ್ರೆ ಇನ್ನೊಂದು ಟೈಮ್ ಉಳಿಯುತ್ತೆ. ಒಂದೂವರೆ ಸಾವಿರ ರೂಪಾಯಿ ಅಂದರೆ ತಿಂಗಳಿಗೆ ಮೂವತ್ತು ಮೂರುವರೆ ಸಾವಿರ ರೂಪಾಯಿ. ಅದೊಂದು ಫಿಕ್ಸೆಡ್ ಇದೆ. ಇದರಿಂದ ನಾನು ಒಳಗಡೆ ಬಿಡಲ್ಲ. ಇದರಿಂದ ಒಳಗಡೆ ನಲ್ವತ್ತು ಲೀಟ್ರ್ ಕಮ್ಮಿ ಒಳಗಡೆ ನಾನು ಯಾವತ್ತೂ ಹಾಲು ಕರಿಯಲ್ಲ, ಅದು ಫಿಕ್ಸ್ ಆಗ್ಬಿಟ್ಟಿದ್ವಿ. ಈಗ ನಲ್ವತ್ತು ಲೀಟ್ರ್ ಒಳಗಡೆ ಒಂದು ಐದು ಲೀಟ್ರ್ ಕಮ್ಮಿ ಆಯಿತಾ, ಒಂದು ವಾರ ಹಿಂಗೆ ರನ್ ಆಯಿತಾ, ಯೋಚನೆ ಮಾಡಲ್ಲ. ಹೋಗಿ ಇನ್ನೊಂದು ಹಸು ತಗೊಬಂದ್ವಿ, ಚಿ ಒಂದು ಚಿಕ್ಕದೊಂದು ಐದಾರು ಲೀಟ್ರ್ ಹಸು ಹಾಲು ಕೊಟ್ಟರೆ ಅಂದರೆ ಅದನ್ನು ಕರ್ಕೊಂಡು ಮತ್ತೆ ಒಂದು ನಲ್ವತ್ತು ಲೀಟ್ರ್ ಮತ್ತೆ ಜಂಪ್ ಆಗುತ್ತೆ. ನಲ್ವತ್ತು ಲೀಟ್ರ್ ಮೇಲೆ ಏನೇ ಮಾಡಿದ್ರು ಅದು ನನಗೆ ಆದಾಯನೇ. ಆ ನಲ್ವತ್ತು ಲೀಟ್ರ್ ಗಂಟ ನಾನು ಬೇಸಿಕ್ ಸ್ಯಾಲ್ರಿ ಅನ್ಕೊಬಿಟ್ಟಿದ್ದೀನಿ. ಈ ನಲ್ವತ್ತು ಸಾವಿರ ರೂಪಾಯಿ ಬರ್ತೈತೆ ಅಂದರೆ ನನ್ನ ಬೇಸಿಕ್ ಸ್ಯಾಲ್ರಿ ಆಗಿಬಿಟ್ಟಿದೆ.
ಬರ್ಬೋದಾ?
ಮ್ಯಾಮ್
ಯಾವ ರೀತಿ ಮಾಡಿ?
ಮ್ಯಾಮ್ ಇದು ಪಡಾಕ್ ಬಂದು ನಾಲ್ಕು ಕುಂಟೆ ಜಾಗದಲ್ಲಿದೆ. ನಮ್ಮ ಸ್ವಂತ ಜಾಗ, ಮರಗಳಿದ್ದು ಹೋಗ ಮರಗಳಿರೋದ್ರಿಂದ ಶೆಡ್ ಪಕ್ಕಕ್ಕೆ ಒಂದು ನಾಲ್ಕು ಕುಂಟೆ ಜಾಗದಲ್ಲಿ ಸುತ್ತಲೂ ಎಂಟಡಿ ಏನು ಮಾಡೋದು ಬಿಡಿ ಮ್ಯಾಮ್. ಸುತ್ತಲೂ ಎಂಟಡಿ ಫೆನ್ಸಿಂಗ್ ರೆಡಿ ರೆಡಿ ಮಾಡಿ ಕಂಬದ್ದು ಅಂದರೆ ಇವು ಕಲ್ಕಂಬ, ಕಬ್ಬಣದ್ದು ಹಾಕಿದ್ರೆ ರಸ್ಟ್ ಬರುತ್ತೆ. ಹಾಗಾಗಿ ನಾವು ಕಬ್ಬಣದ್ದು ಹಾಕಿಲ್ಲ, ಸುತ್ತಲೂ ಫೆನ್ಸಿಂಗ್ ರೆಡಿ ಮಾಡಿ ಫೆನ್ಸಿಂಗ್ ಮೇಲೆ ಆ ಶೆಡ್ಡು ಹಂಡ್ರೆಡ್ಗೆ ಫಿಫ್ಟೀನ್ ಇದೆ. ಇನ್ನು ಈ ಕಡೆ ಎಳಿಬೇಕು, ಅದು ಒಳಗಡೆ ಗೊಂತಿದೆ ಮ್ಯಾಮ್. ಬನ್ನಿ ಹಂಗೆ. ನಾವೇನು ಡೈಲಿ ಎಲ್ಲರಂಗೆ ಕಸ ಬಚ್ಬೇಕು ಅನ್ನಂಗಿಲ್ಲ. ಅವು ಇಲ್ಲಿ ಹಾಕಿದ್ರೆ ಅವು ಪಾಡಿಗೆ ಅವೇ ಒಂದು ಎರಡು ಅವರ್ ಮೂರು ಅವರ್ ಹಸು ಕ ಸಗಣಿ ಬಿಟ್ಟರೆ ಡ್ರೈ ಆಗಿರುತ್ತೆ. ವಾರಕ್ಕೊಂದು ದಿವಸ ನಾವು ಎಲ್ಲರೂ ಲೇಬರ್ ಕರ್ಕೊಂತೀವಿ, ಟ್ರ್ಯಾಕ್ಟರ್ ನಿಲ್ಸ್ಕೊಂತೀವಿ. ಒಂದೇ ದಿವಸ, ವಾರದ ಒಂದೇ ದಿವಸ ಒಳಗಡೆ ಎರಡು ತೊಟ್ಟಿ ಇದೆ. ಹದಿನೈದು ದಿವ್ಸಕ್ಕೊಂದ್ಸಲ ತೊಟ್ಟಿ ತೊಳ್ಕೊಂಡು ಹದಿನೈದು ದಿವಸಕ್ಕೊಂದ್ಸಲ ತೊಟ್ಟಿ ತೊಳಿತೀವಿ ನೀಟಾಗಿ. ಅದು ಬೆಳಗ್ಗೆ ಸಂಜೆ ಅದನ್ನು ಫಿಲ್ ಮಾಡ್ತಾ ಇರ್ತೀವಿ. ಯಾವತ್ತೂ ಅದನ್ನು ಡ್ರೈ ಇದು ಅವಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದು ಬಿಸಿಲು ಬೇಕು ಏನು ಬೇಡ ಅನ್ನೋದಕ್ಕಿಂತ ನೀರು ಮೇಯ್ನ್ ಆಗಬೇಕು. ಹಾಗಾಗಿ ಇದನ್ನು ಫಿಲ್ ಮಾಡ್ತಾ ಬರ್ತೀವಿ.
ಇಲ್ಲೇನಾ ನೀರು ಕುಡಿಯೋದು?
ಹಾಂ, ಇಲ್ಲ ನೀರು ಕುಡಿಯೋದು ಮ್ಯಾಮ್. ಅವು ಬಿಟ್ಟರೆ ಅವಕ್ಕೆ ನಿನ್ನ ನಾವೇನು ಕಟ್ಟಾಕಲ್ಲ ಅಲ್ಲ, ಅವು ಬರ್ತವೆ ನೀರು ಕುಡಿತವೆ. ಎರಡು ತಿಂಗ್ಳಿಗೆ ಒಂದ್ಸಲ ಅದಕ್ಕೆ ಸುಣ್ಣ ಹೊಡಿತೀವಿ. ಸುಣ್ಣ ಹೊಡಿಯೋದ್ರಿಂದ ಕ್ಯಾಲ್ಶಿಯಮ್ ಆಟೋಮೆಟಿಕ್ಕಾಗಿ ಹಸುಗಳಲ್ಲಿ ಹಾಲು ಕರಿತಿದ್ದೀವಿ ಅಂದರೆ ಹಾಲಲ್ಲಿ ಕ್ಯಾಲ್ಶಿಯಮ್ ಇದೆ ಅಂದರೆ ಅದು ಹಸುಗಳಲ್ಲೇ ಬರಬೇಕು. ಸೊ ಹಸುಗಳು ಹೇಳ್ತಾರಲ್ಲ, ಹಾಲು ಕರಿಬೇಕಾದ್ರೆ ಮಲ್ಕಂತು, ಕರ ಹಾಕಿದ್ದು ಮಲ್ಕೊಂಡಿದ್ದು ಹೇಳಲೇ ಇಲ್ಲ, ಅದಕ್ಕೆಲ್ಲ ಮೇಯ್ನ್ ಕಾರಣ ಕ್ಯಾಲ್ಶಿಯಮ್ಮು. ಕ್ಯಾಲ್ಶಿಯಮ್ ಬಾಟ್ಲ್ ಹಾಕ್ಸಿದ್ರೆ ಮತ್ತೆ ರಿಕವರಿ ಆಗೋದು ಸ್ವಲ್ಪ ಕಷ್ಟ. ಅವತ್ತಿಗೆ ರಿಕವರಿ ಕಾಣಿಸುತ್ತೆ, ಬಟ್ ಅದನ್ನ ಡೈಲಿ ನಮ್ಗೆ ಎಷ್ಟು ಬೇಕಷ್ಟು ಕ್ಯಾಲ್ಶಿಯಮ್ ಕೊಡ್ತಾ ಹೋದರೆ ಅದಕ್ಕೆ ಮಿನರಲ್ ಮಿಕ್ಸ್ಚರ್ ಮೇಂಟೈನ್ ಮಾಡ್ಕೊಂಡು ತೊಟ್ಟಿಗೆಲ್ಲ ಸುಣ್ಣ ಹೊಡ್ಕೊಂತ ಬಂದರೆ ಎರಡೆರಡು ತಿಂಗಳಿಗೆ ಒಂದು ಪ್ರಮಾಣದಲ್ಲಿ ಅವಕ್ಕೆ ಕ್ಯಾಲ್ಶಿಯಮ್ ಡೈಲಿ ಸಿಗ್ತಾ ಇರುತ್ತೆ. ಅದು ಮುಂಚೆನೇ ಅದು ಪ್ರೊಡಕ್ಷನ್ನು ನಮ್ಮ ಹಸುಗಳು ಮಲಗಲ್ಲ ಅನ್ನೋದೊಂದು. ಆಮೇಲೆ ಮೇವು ಹಾಕೋಕ್ಕೂ ನಾವೀಗ ಗೊಂತು ಮಾಡಿದ್ವಿ, ಎಂಬತ್ತಡಿ ಗೊಂತು, ಹಿಂಗೆ ಹಿಂಗೆ ಎಂಬತ್ತಡಿ ಇದೆ ಗೊಂತು. ಬೆಳಗ್ಗೆ ಅಲ್ಲಿ ಸೈಲೇಜ್ ಇದೆಯಲ್ಲ ಮ್ಯಾಮ್, ಫುಲ್ಲು ಅದಕ್ಕೆ ಒಂದೊಂದು ಸು ಕಟ್ಟಾಕ್ಬಿಡ್ತೀವಿ. ಆ ಕ್ಷಣಕ್ಕೆ ಮಾತ್ರ ಮೇವು ಅದು ಹೊಟ್ಟೆ ತುಂಬ ತಿನ್ನೋ ಗಂಟೆ ಒಂದೊಂದು ಇದು ಕಟ್ಟಾಕ್ತೀವಿ. ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಸೈಲೇಜ್ ಹಾಕ್ತೀವಿ. ಸೈಲೇಜ್ ತಿನ್ನೋ ಗಂಟೆ ಇದು ನೆರಳಲ್ಲಿ ಆರಾಮಾಗಿ ಆರಾಮಾಗಿ ನೆಲ ನೆರಳಲ್ಲಿ ಆರಾಮಾಗಿ ಮೇವು ತಿನ್ನೋ ಗಂಟ ನೆರಳಲ್ಲಿ ಕಟ್ಟಾಕಿರ್ತೀವಿ. ಒನ್ ಅವರ್ಗೆ ಆಲ್ಮೋಸ್ಟು ಸ್ವಲ್ಪ ಸ್ವಲ್ಪ ಬುಡ್ಕೊಂಡಿರ್ತವೆ. ಇಪ್ಪತ್ತು ಕೆ ಜಿ ಒಟ್ಟಿಗೆ ಯಾವ ಹಸುನು ತಿನ್ನಲ್ಲ. ಅದಾದ್ಮೇಲೆ ಟೈ ಬಿಚ್ಚಿದ್ರೆ ಎಲ್ಲ ಒಂದೊಂದು ರೌಂಡ್ ನೀರು ಕುಡ್ಕೊಂಡು ಅವಕ್ಕೆ ಬೇಕಾದಾಗ ಓಡಾಡ್ಕೊಂಡು, ನಾವು ಈಗ ಹುಡುಗರು ಫ್ರೆಂಡ್ಶಿಪ್ಪಲ್ಲಿ ಗೇಲಿ ಮಾಡಲ್ವ, ಹಂಗೆ ಹಸುಗಳು ಅವಕ್ಕೆ ಅವಕ್ಕೆ ಓಡಾಡ್ಕೊಂಡು ಇದು ಮಾಡ್ಕೊಂಡು ಅವಕ್ಕೆ ಬೇಕಾ ಎಲ್ಲೆಲ್ಲಿ ಮೆಲ್ಕಂತವೆ. ಮೆಲ್ಕು ಹಾಕೋ ಟೈಮಲ್ಲಿ ಹಸುಗಳು ಮೆಲ್ಕು ಹಾಕಂತವೆ. ಮೆಲ್ಕು ಹಾಕ್ತೈತೆ ಹಸುಗಳು ಅಂದರೆ ನೀಟಾಗಿ ಡೈಜೆಸ್ಟ್ ಆಗ್ತೈತೆ. ಮಾಮೂಲಿ ನಾವು ಫುಡ್ಡು ಇಂಡಿಪೆಂಡೆಂಟಾಗಿ ಮುಂಚೆ ಎಲ್ಲ ಮೇವಿಗೆ ಸುರಿತಿದ್ದೋ. ಮೇವಿಗೆ ಸುರಿಯೋದ್ರಿಂದ ಏನಾಯಿತು ಅಂದರೆ ಕೆಲವು ಫು ಪೂರ ತಿಂತಿರಲಿಲ್ಲ. ಅದು ಬಿಟ್ಟಿದ್ದ ಮೇವನ್ನ ಡ್ರೈ ಆಗೋ ಅಂಥ ಹಸು ತಿನ್ನುತ್ತೆ. ಸೊ ಡ್ರೈ ಮಾಡೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ನಾವು ಹಾಲು ಕರಿಯೋ ಟೈಮಲ್ಲಿ ಮೇ ಫುಡ್ ರೆಡಿ ಮಾಡಿಕೊಡ್ತಾ ಇದ್ದೀವಿ. ಮಿನರಲ್ ಮಿಕ್ಸರ್ ಕಾಮನಾಗಿ ಬೆಳಗ್ಗೆ ಸಂಜೆ, ಬೆಳಗ್ಗೆ ಒಂದು ಹದಿನೈದು ಹದಿನೈದರಿಂದ ಇಪ್ಪತ್ತು ಗ್ರಾಮು, ಸಂಜೆ ಒಂದು ಹದಿನೈದರಿಂದ ಇಪ್ಪತ್ತು ಗ್ರಾಮ್ ಹಾಕೊಂಡು ಮಿನರಲ್ ಮಿಕ್ಸರ್ ಹಾಕೋದ್ರಿಂದ ಸ್ವಲ್ಪ ನಮಗೆ ಕಾಯಿಲೆಗಳು ಕಮ್ಮಿ. ಮಿನರಲ್ ಮಿಕ್ಸರ್ ಹಾಕೋದ್ರಿಂದ ಕಾಯಿಲೆಗಳು ಕಮ್ಮಿ ಅನ್ನೋದು ಇನ್ನೊಂದು. ಅದ್ರ ಜೊತೆಗೆ ಸ್ವಲ್ಪ ಕೋಳಿಗಳಿರೋದ್ರಿಂದ ಓಡಾಡ್ಕೊಂಡು ಇಲ್ಲಿ ಕೋಳಿಗಳು ಅಂದರೆ ಮ್ಯಾಮ್ ನಾವೇನು ಅವನೇನು ಕೋಳಿ ಇಟ್ಕೊಂಬಂದೇನು ಸಾಕ್ತಾಯಿಲ್ಲ, ಅವು ಎಲ್ಲಿ ಬೇಕಲ್ಲಿ ಕುತ್ಕೊಳ್ಳುತ್ತೆ, ಅವು ಎಲ್ಲಿ ಬೇಕಲ್ಲಿ ಮೊಟ್ಟೆ ಹಾಕೊಳ್ಳುತ್ತೆ. ನಮಗೆ ಸಿಕ್ಕಿದ ಮೊಟ್ಟೆ ಎತ್ಕೊಂತೀವಿ. ಇನ್ನು ಮಿಕ್ಕಿದ ಟೈಮಲ್ಲಿ ಅವಕ್ಕೇನು ಎಕ್ಸ್ಟೆನ್ಷನ್ ಆಗಿ ಮೇವು ಹಾಕ್ತೀವಿ ಅನ್ನೋದಿಲ್ಲ. ಅವು ತಪ್ಪಲೆಲ್ಲ ಆಲ್ಮೋಸ್ಟ್ ಜೋಳಗಳೆಲ್ಲ ಒಂಚೂರು ಬಲ್ತ್ರೆ ಸಾಕು, ಹಸು ತಪ್ಪೆಲ್ಲ ಅಲ್ಲಲ್ಲೇ ಬಿದ್ದಿರುತ್ತೆ, ಅವೇ ತಿನ್ಕೊಂತವೆ. ಅಕ್ಷಯ್ ಕಲ್ಪದರು ಹೇಳ್ಕೊಟ್ಟಿದ್ರು ಅಲ್ವಾ, ಈಗ ನೂರು ಹಸು ರೆಡಿ ಮಾ ನೂರು ಕೋಳಿ ಮರಿಗಳು ರೆಡಿ ಮಾಡಬೇಕು ಅಂತಲೇ ಇದ್ದೀವಿ. ಈ ಕಡೆದೊಂದು ಇದಾಗಿ ಅಲ್ಲೊಂದು ಸಿಸ್ಟ್
ಏನು ಕಾನ್ಸೆಪ್ಟ್ ಅದು ಹಸು ಸಾಕೋದ್ರಲ್ಲಿ?
ಹಸು ಸಾಕೋದ್ರ ಜೊತೆಗೆ ಅವರು ಕೋಳಿಗಳು ಮೈನು ಒಂದು ನೂರು ಕೋಳಿಗಳು ಮ್ಯಾಮ್. ಇರೋ ನೂರು ಕೋಳಿಗಳು ಆರಾಮಾಗಿರ್ಬೋದು ಓಡಾಡ್ಕೊಂಡು, ಬೇಕಾ ಬೇಡವಾ ಕರೆಕ್ಟಾಗಿ ಐದು ಗುಂಟೆ ಜಮೀನು ಐತೆ, ಓಡಾಡ್ಕೊಂಡು ತಿಂತವೆ. ಯಾವುದೇ ಹಸು ಅದು ಪೂರ ಅದು ಡೈಜೆಸ್ಟ್ ಆಗಿ ಎಲ್ಲನೂ ಡೈಜೆಸ್ಟ್ ಮಾಡ್ಕೊಂಡು ಒಳಗೆ ಹೊರಗೆ ಹಾಕಲ್ಲ. ಸ್ವಲ್ಪ ಅದರಲ್ಲಿ ಚಿಕ್ಕ ಚಿಕ್ಕ ಇದಿರುತ್ತೆ, ಅದು ಅದನ್ನು ಕೋಳಿ ಆರಾಮಾಗಿ ತಿನ್ಕೊಂಡು, ಕೋಳಿ ಬೇಕಾ ಕೋಳಿ ಆರಾಮಾಗಿ ಅವಕ್ಕೇನು ತಪ್ಪೆ ಇರೋ ಫುಡ್ಡನ್ನು ತಿನ್ಕೊಳ್ಳುತ್ತೆ. ಇನ್ನು ಅಲ್ಲಿ ಕಡ್ಡಿ ಕಟ್ ಮಾಡ್ತೀವಿ, ಕಡ್ಡಿ ಕಟ್ ಮಾಡಿದ ಚೂರುಗಳು ಅಲ್ಲಲ್ಲೇ ಬಿದ್ದಿರುತ್ತೆ, ಅದನ್ನ ಕೋಳಿ ತಿನ್ಕೊಂಡು ಹೊರಗಡೆನೂ ಹೋಗ್ತವೆ, ಅಲ್ಲಿ ಕೀಡ ಪಡ ತಿನ್ಕೊಳ್ಳುತ್ತೆ. ಹಸು ಈಗ ಕೋಳಿಗೆ ಸ್ವಲ್ಪ ಪ್ರಿಡಿಕ್ಟರ್ ಜಾಸ್ತಿ, ನರಿ ಅವೆಲ್ಲ ಇದೆ. ಸೊ ಒಳಗಡೆ ಇರೋದ್ರಿಂದ ಏನು ಅಷ್ಟೇನು ಬೀಳಲ್ಲ, ಹತ್ತಕ್ಕೊಂದು ಎತ್ಕೊಂಡು ಹೋಗಿ ತಿನ್ಕೊಂತವೆ. ಅವು ಬದುಕಬೇಕು, ನಾವು ಬದುಕಬೇಕು, ಸುಮ್ಮನೆ ಹಾಕ್ತೀವಿ. ಈಗ ಇಲ್ಲಿ ಇಷ್ಟು ಜಾಗ ಇದೆ, ಈಗ ಈ ಕಡೆ ಮಾಡಬೇಕು ಅಂತ ಇದ್ದೀವಿ. ಈ ಕಡೆ ನಾವೇನು ಹೈಯೆಸ್ಟ್ ಇದಾಗಿ ಇದು ಮಾಡಲ್ಲ, ಅಲ್ಲೊಂದು ಶೆಡ್ ಬಿಚ್ಚಿದ್ದು ಮನೆ ಹತ್ರ, ಅದ್ರವೇ ಮೆಟೀರಿಯಲ್ಸ್ ಇದೆ, ಅದಕ್ಕೊಂದು ಸ್ವಲ್ಪ ಖರ್ಚು ಮಾಡಿ ಹಾಕಂತೀವಿ. ಈ ಕಡೆನೂ ಅಷ್ಟೇ, ನೆಲಕ್ಕೆ ನಾವು ಬರೀ ನೆಲ ನೆಲದ ಮೇಲೆ ಹಸು ಮಲ್ಕೊಂಡು ಎದೊಳಂಗೆ ಯಾವ ಗಾರೆಲ್ಲೂ ಮಲ್ಗಲ್ಲ, ಯಾವ ಮ್ಯಾಟ್ ಮೇಲೂ ಮಲ್ಗಲ್ಲ. ಮ್ಯಾಟು ಒಂದಲ್ಲ ಒಂದಿನ ಜಾರದೆ, ನೆಲ ಐತಲ್ಲ ಯಾವತ್ತೂ ಜಾರಲ್ಲ. ಅವು ಏನಾದರೂ ಬಿದ್ದು ಬಿದ್ದು ಒದ್ದಾಡಿದ್ರು ಅವಕ್ಕೇನೋ ಒಂಥರ ಖುಷಿ. ಮಕ್ಳುಗಳ ಈಗ ಮಕ್ಳಿಗೆ ನಾವೇ ಒಂದೊಂದ್ಸಲ ಹೊಟ್ಟೆ ನೀಟಾಗಿ ಹೊಟ್ಟೆ ತುಂಬ ಮೇವು ಹಾಕಿದ್ರೆ ಮಳೆ ಮಕ್ಳಾಡ್ದಂಗೆ ಆಡ್ತಾ ಇರ್ತವೆ, ಬಿದ್ದು ಒದ್ದಾಡ್ಕೊಂಡು. ನಮಗೆ ಒಂಥರ ನೋಡೋಕೆ ಇವೇನಪ್ಪ ಮಕ್ಳುಗಳ ಥರ ಆಡ್ತವೆ ಅಂತ. ಅವು ಮಕ್ಳುಗಳ ಥರನೇ ಅವು ಇರ್ತವೆ. ಈಗ ಇಲ್ಲೊಂದು ಕೋಳಿ ರೂಮ್ ಮಾಡಬೇಕು ಅಂತಿದ್ದೀವಿ. ಹತ್ತಕ್ಕೆ ಹದಿನೈದಕ್ಕೆ ರೆಡಿ ಕಾಂಪೌಂಡಲ್ಲಿ ಒಂದು ಕೋಳಿ ರೂಮ್ ಮಾಡೋಕ್ಕೆ ಒಂದು ಮೂವತ್ತು ಸಾವಿರ ಖರ್ಚಾಗುತ್ತೆ. ಈ ಸಲ ಒಂದು ಇಪ್ಪತ್ತು ಕೋಳಿ ಒಟ್ಟಿಗೆ ಕೊಟ್ಟಿದ್ದು, ಅದ್ರದ್ದು ಒಂದು ಹದಿನೈದು ಸಾವಿರ ದುಡ್ಡು ಐತೆ. ಅದ್ರ ಜೊತೆಗೆ ಇನ್ನೊಂದು ಹದಿನೈದು ಸಾವಿರ ಹಾಕೊಂಡು ಮಾಡಿಬಿಟ್ರೆ ಇನ್ನು ವರ್ಷ ಇನ್ನು ಜೀವನ ಪರ್ಯಂತ ನಮ್ಗೆ ಅದು ಆರಾಮಾಗಿರುತ್ತೆ. ಒಂದು ನೂರು ಕೋಳಿ ಮಾಡಿಬಿಡ್ತೀವಿ, ಅದ್ರಲ್ಲಿ ಕೋಳಿ ಇರುತ್ತೆ.
ಹಸುಗಳು ಇಷ್ಟು ಇದ್ರ ಮೇಲೆ ಜಂಪ್ ಮಾಡಬೇಕು ಅಂದ್ರೆ ನಾವು ಹೊರಗಡೆ ಮಾಡ್ಕೊಂಡು ಎಕ್ಸ್ಟ್ರಾ ಹೋಗ್ತಾ ಇರ್ಬೋದು. ಮೇವಿಗೆ ಸುತ್ತಮುತ್ತ ಆಲ್ಮೋಸ್ಟು ನಾವೇ ಬೆಳ್ಕೊಂತೀವಿ. ತೀರಾ
ಐದು ಕುಂಟೆ ಜಾಗದಲ್ಲಿ ಎಷ್ಟು ಹಸುಗಳನ್ನ ಈ ಥರ ಬಿಡ್ಬೋದು ಮ್ಯಾಕ್ಸಿಮಮ್?
ಮ್ಯಾಕ್ಸಿಮಮ್ ಸರ್ ನಲ್ವತ್ತು ಹಸುಗಳ ಗಂಟ ಬರೋದು.
ನಲವತ್ತು ಹಸು ಐದು ಕುಂಟೆಲಿ.
ನಲ್ವತ್ತು ಹಸುಗಳು, ಐದರಿಂದ ನಲ್ವತ್ತು ಹಸುಗಳು ಆರಾಮಾಗಿರುತ್ತೆ.
ಒಂದು ಕುಂಟೆಲಿ ಎಂಟು ಹಸು ಈ ಪೆಡಾಕ್ ಸಿಸ್ಟಮಲ್ಲಿ.
ಎಂಟು ಹಸು ಪೆಡಾಕ್ ಸಿಸ್ಟಮಲ್ಲಿ ಒಂದು ಕುಂಟೆಗೆ ಇಷ್ಟು ಅನ್ನೋ ಲೆಕ್ಕಾಚಾರಕ್ಕೆ ಮಾಡ್ಕೊಂಡು ಹೋಗ್ಬೋದು.
ಈಗ ಹಾಲಿನ ಉತ್ಪಾದನೆ ಇದಕ್ಕೂ ಮತ್ತೆ ಮಾಮೂಲಿ ಸಾಕ್ತಾರಲ್ಲ ಅದಕ್ಕೂ ಏನಾದರೂ ಡಿಫ್ರೆನ್ಸ್ ಬರುತ್ತಾ?
ಖಂಡಿತ ಬರುತ್ತೆ ಸರ್.
ಇದರಲ್ಲಿ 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 ಜಾಸ್ತಿನಾ ಅದರಲ್ಲಿ ಜಾಸ್ತಿನಾ?
ಸರ್ ಈಗ ಯಾವುದೇ ಒಬ್ಬ ಮನುಷ್ಯನ ಬೆಳಗ್ಗೆಯಿಂದ ಸಂಜೆ ಗಂಟ ನೀನು ಕೂತಿರತ್ತ ಕೂತ್ಕೋ, ತಗೋ ಮೇವು ತಿನ್ನು, ಹೊಟ್ಟೆ ತುಂಬ ತಿನ್ನು, ಹ್ಞೂ ತಿನ್ನು ಅಂತ ಕೂಡ ಅವನಿಗೂ, ಏ ನೀನು ಹೋಗಪ್ಪ ಅಲ್ಲಿ ಹೋಗು, ಅಲ್ಲಿ ಊಟ ಮಾಡ್ಕೊಂಬ, ನೀನು ಎಲ್ಲಾರು ಹೋಗ್ಬಿಟ್ ಬಾ, ಅಲ್ಲಿ ನೀರು ಕುಡಿ, ನಿನ್ಗೇನು ಬೇಕಾದ್ ಮಾಡ್ಕೊಂಡು ಮನೆಗೆ ಬಂದರೆ ಅವ್ರು ನೋಡೋಕೆ ಹೆಂಗಿರ್ತಾರೆ, ಅಲ್ಲೇ ನೀನು ಬೆಳಗ್ಗೆಯಿಂದ ಸಂಜೆ ಗಂಟ ನೋಡು, ನೀನು ಟಿ ವಿ ನೋಡು, ಊಟ ಮಾಡು ಅನ್ನೋರು ಯಾವ ಥರ ಇರ್ತಾರೆ. ಸೊ ಡಿಫ್ರೆನ್ಸ್ ಇಲ್ಲೇ ಇದೆ. ಹಸುಗಳಿಗೆ ಅವಕ್ಕೆ ಬಿಂದಾಸ್. ಇಲ್ಲಿ ಪ್ರೊಡಕ್ಷನ್ ಅಂದರೆ ಸ್ಟ್ರೆಸ್ ಕಮ್ಮಿ ಆಗುತ್ತೆ ಹಸುಗಳಿಗೆ. ಕರು ಹಾಕಿದ ಮೊದಲನೇ ಟ್ರೈ ಮೊದಲು ಒಂದು ಮೂರು ತಿಂಗಳು ಹಸು ಜಾ ಹಾಲು ಜಾಸ್ತಿ ಬರೋದ್ರಿಂದ ಹಿಡಿದು ಹಾಲು ಜಾಸ್ತಿ ಬರ್ತೈತೆ ಅಂದರೆ ಅದಕ್ಕೆ ರೋಗಗಳು ಜಾಸ್ತಿ ಇರ್ತದೆ. ಕೆಸರು ರೋಗ ಬರೋದು, ಮತ್ತು ಹಸುಗೆ ಹಾಲಿನ ಜ್ವರ ಅಂತ ಬರ್ತದೆ. ಸ್ಟ್ರೆಸ್ಗೆ ಹಾಲು ಜಾಸ್ತಿ ಕೊಡ್ತೈತೆ ಅಂದರೆ ಅದು ಅದಕ್ಕೆ ಆ ಥರನೇ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಹಸುಗಳಿಗೆ ಸ್ಟ್ರೆಸ್ ಇರಬಾರ್ದು, ಸೊ ಪಾಡಿಗೆ ಬಿಂದಾಸಾಗಿ ಓಡಾಡ್ಕೊಂಡಿರ್ಬೇಕು. ಅವು ಎಷ್ಟು ಚೆನ್ನಾಗಿ ಓಡಾಡ್ಕೊಂಡು ತಿನ್ ಒಂದು ಲೀಟ್ರ್ ನಮಗೇನು ಒಂದು ಲೀಟ್ರ್ ಹಾಲು ಕಮ್ಮಿನೇ ಕೊಡಲಿ ನಮಗೇನು, ಅವು ತಿಂತವೆ ಬೇಡ್ತವೆ. ಈಗ ಗೊತ್ತಾಗುತ್ತೆ, ಈಗ ನಾವು ಇದು ಬಿಟ್ಟಿರೋದ್ರಿಂದ ನೀವು ಬರ್ಬೇಕಾದ್ರೆ ಅದು ಹಸು ಬೇರೆ ಹಸು ಮೇಲೆ ಇದು ಮಾಡ್ತಿತ್ತು, ನಾವು ಅದು ಗೊತ್ತಾಗೈತೆ ನಮಗೆ. ನಾಳೆ ಬೆಳಗ್ಗೆ ಸೆವೆನ್ಸಿಗೆ ಮಾಡಿಸ್ತೀವಿ, ನಮ್ಗೆ ಅದೊಂದು ಗೊತ್ತಾಯ್ತು. ಈ ಕರುಗಳು ಅಷ್ಟೇ, ಈ ಕರುಗಳೆಲ್ಲವ ಏನು ಎರಡು ಎರಡೂವರೆ ತಿಂಗಳು ಕರುಗಳು ಇದ್ರ ಜೊತೆನೇ ಬಿಟ್ಟಿದ್ದೀವಿ. ಮೋಸ್ಟ್ ಆಫ್ ಆಲು ಇದ್ರ ಜೊತೆನೇ ಇರ್ತವೆ ಕರುಗಳು ಮಾತ್ರ. ಈಗ ಕೆಲವು ಹಾಲು ತೀರಾ ಕಮ್ಮಿ ಕೊಡ್ತಾವೆ ಅನ್ನೋದನ್ನ ಹೊರಗಡೆ ಎಲ್ಲರೂ ಹೋಗಿ ಬದಿನಲ್ಲೋ ಹತ್ರ ಇರೋದ್ರಿಂದ ತೋಟ ಬದಿಗೆ ಅಲ್ಲಿ ಇಲ್ಲಿ ಕಟಾಕಿ ಮೇಯ್ಸ್ಕೊತೀವಿ. ಇಲ್ಲಾಂದರೆ ಮಿಕ್ಕಿ ಟೈಮಲ್ಲಿ ಇಲ್ಲೇ ಓಡಾಡ್ಕೊಂಡಿರ್ತವೆ. ಒಂದು ಹಸುಗೆ ಒಂದು ಫಿಕ್ಸೆಡ್ ಅನ್ನೋದಕ್ಕಿಂತ ಒಂದು ನಲ್ವತ್ತು ಕೆ ಜಿ ಮೇವಿನ ಅವಶ್ಯಕತೆ ಐತೆ. ಸೈಲೇಜು ಮೇ ಏನು ಅದಕ್ಕೆ ನಲ್ವತ್ತು ಕೆ ಜಿ ಮೇವು ಬೇಕು. ಒಂದು ಎರಡರಿಂದ ಮೂರು ಕೆ ಜಿ ಒಣಲ್ಲು ಮಿಕ್ಸಲ್ಲಿ ಒಂದು ನಲ್ವತ್ತು ಕೆ ಜಿ ಬೇಕು ಒಂದು ದಿನಕ್ಕೆ.
ಒಂದು ತಿಂಗಳಿಗೆ ನಲವತ್ತು ಕೆ ಜಿ ಒಂದು ದಿನಕ್ಕೆ.
ಒಂದು ದಿನಕ್ಕೆ ಒಂದು ಹಸುಗೆ ನಲ್ವತ್ತು ಕೆ ಜಿ ಬೇಕು. ಬೆಳಗಿನ ಸಂಜೆ ಇಪ್ಪತ್ನಾಲ್ಕು ಅವರಿಗೆ ನಲ್ವತ್ತು. ಕೆಲವು ತಿನ್ನಲ್ಲ
ಅದರಲ್ಲಿ ಹಸಿ ಮೇವು ಎಷ್ಟು ಹಾಕ್ತೀರಾ, ಒಣ ಮೇವು ಎಷ್ಟು ಹಾಕ್ತೀರಾ, ಕಾನ್ಸಂಟ್ರೇಷನ್ ಎಷ್ಟು ಹಾಕ್ತೀರಾ ಅಂತ
ಮ್ಯಾಮ್. ನಾವು ಕಾನ್ಸಂಟ್ರೇಷನ್ ಫೀ ಎಕ್ಸ್ಟ್ರಾ ನಾವು ಕೆ ಜಿ ಗಂಟೆ ಸೈಲೇಜ್ ಹಾಕ್ತೀವಿ. ಬೆಳಗ್ಗೆ ಸಂಜೆ ಸೈಲೇಜ್. ಬೆಳಗ್ಗೆ ಹೊತ್ತು ನೀಟಾಗಿ ಸುರಿದ್ಬಿಟ್ಟು ಎಲ್ಲನೂ ಟೈಮ್ ಮಾಡ್ಬಿಡ್ತೀವಿ. ಒಂದು ಕಡೆಯಿಂದ ಲೈನ್ ಕಟ್ಟಾಕ್ತೀವಿ, ಆ ಕಡೆ ಈ ಕಡೆ ಎಲ್ಲ ಕಟ್ಟಾಕಿದ್ರೆ ಎಲ್ಲವಕ್ಕೂ ಒಂದು ಮಂಕ್ರಿ ಮಾಡಿಕೊಂಡು ಒಂದು ಇಪ್ಪತ್ತು ಕೆ ಜಿ ಬರುತ್ತೆ. ಎಲ್ಲವಕ್ಕೂ ಒಂದೊಂದು ಮಂಕ್ರಿ ಹಾಕಿದ್ರೆ ಅವು ಅವು ತಿನ್ನೋ ಗಂಟ ಸುಮ್ಮನೆ ಇರ್ತೀವಿ. ತಿಂದ್ಮೇಲೆ ಬಿಡ್ತೀವಿ. ಬಿಟ್ಮೇಲೆ ನೀರು ಕುಡ್ಕೊಂತವೆ, ಓಡಾಡ್ಕೊಂಡಿರ್ತವೆ, ಇನ್ನು ಸುಮ್ಮನೆ ಇರ್ತವೆ. ಮಧ್ಯಾಹ್ನ ಬಂದಾಗ ಅಂದರೆ ಭಾರಿ ಮೋಸ ಮಾಡಿ
ಹೀಗೆ ಹೇಳಿ.
ಪ್ರೋತ್ಸಾಹ.
ಹ್ಞೂ.
ಹಾಂ ಯಾರಾದರೂ ಮಾಡಬೇಕು ಅಂದ್ಕೊಂಡಿರೋರು ಮಾಡಿ ಮೇಡಮ್. ನಿಮಗೇನು ಗೊತ್ತಿಲ್ಲದೆ ಏನೂ ಮಾಡಬಾರ್ದು, ಯಾವುದೇ ಕೆಲಸ ಆದರೂ ಗೊತ್ತಿಲ್ಲದೇ ಮಾಡಬಾರ್ದು. ತಿಳ್ಕೊಳ್ಳೋಕ್ಕೆ ಟ್ರಯಲ್ ಆ್ಯಂಡ್ ಎರರ್ ಬೇಸ್ ಮೇಲೆ ಒಂದು ಎರಡು ಮೂರು ಹಸುಗಳನ್ನ ತಂದು ಇರೋ ಜಾಗದಲ್ಲೇ ಮಾಡಿ. ಅದಕ್ಕೆ ಮತ್ತೆ ಶೆಡ್ಡಿಗೆ ಬಂಡವಾಳ ಹಾಕಿ ಮಾಡ್ತೀನಿ, ಇಲ್ಲ ನಾನು ಯಾರೋ ಹೇಳ್ತಾರೆ ಅಂತ ಸಾಲ ಮಾಡಿ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಹತ್ರ ಇದೆಯಾ ಎರಡರಿಂದ ಮೂರು ಹಸುಗಳು, ಚೆನ್ನಾಗಿರೋ ಹಸುಗಳನ್ನ ತಗೊಬನ್ನಿ, ಒಟ್ಟಿಗೆ ತಗೊಬೇಡಿ, ಎರಡು ತಗೊಬನ್ನಿ, ಅದೊಂದು ಮೂರು ತಿಂಗಳಾಯ್ತಾ ಇನ್ನೊಂದು ತಗೊಬನ್ನಿ, ಅದ್ರದ್ದು ಆದಾಯ ಅಲ್ಲಿಗಲ್ಲಿಗೆ ಮ್ಯಾಚ್ ಆಗುತ್ತೆ. ಇಲ್ಲಾಂದ್ರೆ ಅದು ಒಟ್ಟಿಗೆ ಮೂರು ತಂದರೆ ಮತ್ತೆ ಅವು ನೆಕ್ಸ್ಟ್ ಗಬಾಗೋದ್ರೊತ್ತಿಗೆ ಕೈಯಿಂದ ದುಡ್ಡಾಗೋತ್ತಿಗೆ ನಾಳೆ ಬೆಳಗ್ಗೆ ಮಾರಾಕ್ತೀನಿ ಅನ್ನೋ ಮಟ್ಟಕ್ಕೆ ಬರೋದು ಯಾರಾದರೂ. ಹಾಗಾಗಿ ಆದಾಯ ಇದ್ದರೆ ಮಾಡೋಕ್ಕೆ ಯಾರಿಗಾದ್ರೂ ಅದ್ರಲ್ಲಿ ಆದಾಯ ಬರ್ತೈತೆ ಅಂದರೆ ಕೆಲಸ ಮಾಡ್ತಾರೆ ಹೊರತು ಆದಾಯ ಬರ್ತಾಯಿಲ್ಲ ಅಂದರೆ ಯಾರೂ ಕೆಲಸ ಮಾಡಲ್ಲ.
ಮೊದಲು ಒಂದು ಮೂರು ವರ್ಷ ಕಷ್ಟ ಆಗುತ್ತೆ ಯಾರಿಗಾದರೂ, ಏ ಏನಪ್ಪ ಏನು ಉಳಿತಾ ಇಲ್ಲ, ಸಗಣಿದಷ್ಟೇ ಹಂಗೆ ಹಿಂಗೆ. ಖಂಡಿತವಾಗ್ಲೂ ಅಷ್ಟೇ, ಮೂರು ವರ್ಷ ಯಾವುದೇ ಬಿಸ್ನೆಸ್ ಆದರೂ ಅಷ್ಟೇ, ಇನ್ನು ಬಿಸ್ನೆಸ್ನ ಹೈನುಗಾರಿಕೆನ ಹೈನು ಉದ್ಯಮವಾಗಿ ಕನ್ವರ್ಟ್ ಮಾಡೋದು ನಿಮ್ಮ ಕೈಲಿರುತ್ತೆ. ಒಂದು ಮೂರಿಂದ ನಾಲ್ಕು ವರ್ಷದೊತ್ತಿಗೆ ನಿಮ್ಮ ಮೂರು ಹಸುಗಳು ಮೂರು ಹಸುಗಳಾಗಿರಲ್ಲ, ಕಮ್ಮಿ ಅಂದರೆ ಒಂದು ಐದರಿಂದ ಆರು ಹಸುಗಳಾಗಿರ್ತವೆ ಮೂರು ವರ್ಷದಲ್ಲಿ. ಅದ್ರ ಜೊತೆ ಕರುಗಳು ಡೆವಲಪ್ ಆಗಿರ್ತವೆ. ಮೂರು ವರ್ಷದಲ್ಲಿ ನಮ್ಗೆ ಒಂದೊಂದು ಹೆಣ್ಗರ ಅಂತೂ ಎರಡು ಓರಿ ಬೇಡ, ಒಂದು ಹೆಣ್ಗರ ಹಾಕೋಣ ಮೂರಕ್ಕೆ ಮೂರು ಕರು ಬಿಟ್ಟಿದ್ರೆ ಮೂರು ವರ್ಷದಲ್ಲಿ ಅದನ್ನು ಡೆವಲಪ್ ಮಾಡ್ಕೊಂಡು ಮತ್ತೆ ಹಸುಗಳಾಗಿ ಕನ್ವರ್ಟ್ ಮಾಡ್ಕೊಂಡ್ರೆ ಆರು ಹಸುಗಳಾಗ್ತವೆ. ಆರು ಹಸುಗಳಾದಮೇಲೆ ಒಂದು ಸಪ್ಲಿಮೆಂಟಾಗಿ ತಿಂಗಳಿಗೆ ಒಂದು ಇಪ್ಪತ್ತು ಸಾವಿರ ಅಂತ ಆದಾಯ ಸ್ಟಾರ್ಟ್. ವಾರ್ಷಿಕ ಆದಾಯ ಅಂದರೆ ಮ್ಯಾಮ್ ತಿಂಗಳಿಗೆ ಇಷ್ಟು ಅಂತ ಒಂದು ಫಿ ಸ್ಯಾಲ್ರಿ ಏನಂದ್ರೆ ನಿಮ್ಮ ಮೈಂಡ್ ಸೆಟ್ಟಿಗೆ ಬರಬೇಕು ಮ್ಯಾಮ್. ನಿಮ್ಮ ಯಾರಾದರೂ ಅಷ್ಟೇ, ನನ್ನ ಮೈಂಡ್ ಸೆಟ್ಟಿಗೆ ನನ್ನ ಸ್ಯಾಲ್ರಿ ಇಷ್ಟು ನಾನು ತಗೊತೀನಿ, ನನ್ನ ಕೆಪಾಸಿಟಿ ಇಷ್ಟು ಬಂದರೆ ನಾನು ಆರಾಮಾಗಿರ್ತೀನಿ ಅನ್ನೋ ಸ್ಯಾಲ್ರಿಗೆ ಫಸ್ಟ್ ಹೋಗಬೇಕು. ಅದಾದಮೇಲೆ ಅದ್ರ ಮೇಲೆ ಎಷ್ಟು ಒಂದು ರೂಪಾಯಿ ದುಡಿದ್ರು ಅದು ನಿಮ್ಮ ಲಾಭ ಅಂತಲೇ ಅಂದ್ಕೊಂಡು ಅದನ್ನು ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡ್ಕೊತಾ ಹೋಗಬೇಕು. ಹಂಗೆ ಇಲ್ಲಿ ಇರೋದ್ರಿಂದ ಇನ್ನೊಂದು ನಾವೇನು ಯಾರಿಗೂ ಬಾಡಿಗೆ ಕಟ್ಟೋಂಗಿಲ್ಲ. ಮನೆ ಬೆಳಗ್ಗೆ ಎದ್ರೆ ಬೆಳಗ್ಗೆ ಏನು ಅಂತ ಏನು ಹೆವಿ ಯಾರೇ ಹೇಳ್ತಾರೆ ಹೆವಿ ಕೆಲಸ ಏನು ಮಾಡ್ತಾಯಿಲ್ಲ ನಾನು. ಬೆಳಗ್ಗೆ ಒಂದು ಸ್ವಲ್ಪ ಬೇಗ ಏಳ್ತೀವಿ, ಒಂದು ನಾಲ್ಕೂವರೆ ಐದು ಗಂಟೆಗೆ ಎದ್ದು ಎಲ್ಲ ಒಂದು ರೌಂಡು ಹಾಲು ಕರೆದು ಕಸ ಬಚ್ಚಾಕಿ, ಒಳಗಡೆ ಕಸ ಬಚ್ಚಾಕಿ ಬಚ್ಚಾಕ್ಬಿಟ್ಟು ಇವನ್ನೆಲ್ಲನೂ ಟೈಮ್ ಮಾಡ್ಬಿಟ್ಟು ಮೇವು ಹಾಕ್ಬಿಟ್ಟು ಒಂದು ಎಂಟು ಗಂಟೆ ಅದು ಮೇವು ಹಾಕ್ಬಿಟ್ಟು ಹೋಗಿರ್ತೀವಿ. ಮ ಮೇವು ಹೋಗಿ ಅಲ್ಲಿ ನಮ್ಮ ನಮ್ಮ ಡೈರಿ ಕೆಲಸ ಇರೋದ್ರಿಂದ ಅದು ಮುಗಿಸ್ಕೊಂಬಂದು ಒಂದು ಸ್ವಲ್ಪ ಹೊತ್ತು ಬಿಡ್ತೀವಿ. ಮತ್ತು ಇನ್ನು ಮಧ್ಯಾಹ್ನದ ಹೊತ್ತಿಗೆ ನೀರಿಲ್ವ ಟ್ಯಾಂಕಿಗೆ ನೀರು ತುಂಬ್ಕೊಂತೀವಿ. ಓಡಾಡ್ಕೊಂಡು ಇವ್ ಇವಕ್ಕೆ ಆದಂಥ ಕೆಲಸಗಳವೆಲ್ಲ ಜೋಳ ಹಾಕೋದು, ಆ ಜೋಳಕ್ಕೆ ನೀರು ಬಿಡೋದು, ಅದು ಇದು ಮಾಡ್ಕೊಂಡು ಓಡಾಡ್ಕೊಂಡು ಹೊರಗಡೆ ನಮ್ಮ ವೈಯಕ್ತಿಕ ಕೆಲಸಗಳು ಮುಗಿಸ್ಕೊಂಬ ಮತ್ತು ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆಗೆ ಬಂದರೆ ಆರು ಗಂಟೆ ಅದು ಮತ್ತೆ ಕ್ಲೋಸ್ ಆಗುತ್ತೆ. ಬಿಟ್ಬಿಟ್ಟು ಎಲ್ಲನೂ ಇದು ಮಾಡ್ಬಿಟ್ಟು ಹೋದರೆ ಮತ್ತೆ ಮೇವು ಹಾಕಿದ್ರೆ ಮುಗಿದೋಯ್ತು. ಬೆಳಗ್ಗೆ ಒಂದು ಮೂರು ಅವರ್, ಸಂಜೆ ಒಂದು ಎರಡು ಅವರ್ ಮಾಡ್ಕೊಂಡ್ರೆ ಅಲ್ಲಿಗೆ ನಮ್ಮ ಕೆಲಸ ಮುಗೀತು. ನೆಮ್ಮದಿ ಇದೆ ಮ್ಯಾಮ್. ಯಾರಿಗೂ ಏನು ಹೇಳಂಗಿಲ್ಲ, ಇಲ್ಲ ಏನು ಕೇಳಿದೆ ಅನ್ನಂಗಿಲ್ಲ. ಹಾಗಂತ ಈ ಆಕ್ಸಿಡೆಂಟ್ ಅನ್ನೋದು ಎಲ್ಲದರಲ್ಲೂ ಇರ್ತವೆ. ಯಾವುದೋ ಒಂದು ಹಸು ಸತ್ತೋಯ್ತು, ಏ ಇಲ್ಲ ನಾನು ನಾಳೆ ಮಾರ್ಬಿಟ್ಟು ಬೆಂಗ್ಳೂರಿಗೆ ಹೋಗ್ತೀನಿ, ಅದನ್ನು ಬಿಟ್ಬಿಟ್ಟು ಇದು ಒಂದು ಹೋದ್ರೂ ಪರವಾಗಿಲ್ಲ, ಇನ್ನೊಂದು ಅದ್ರಲ್ಲಿ ಕರು ಮಾಡ್ಕೊತೀನಿ, ಇಲ್ಲ ನಾನು ಡೆವಲಪ್ ಮಾಡ್ಕೊತೀನಿ ಅನ್ನಂಗಿರ್ಬೇಕು. ಯಾವುದೇ ಆದರೂ ಅಷ್ಟೇ ಕಾಯಿಲೆಗಳು ಬರ್ದಂಗಿರಲ್ಲ. ಒಂದು ಸಲ ಹಸುಗಳ ಕಾಯಿಲೆ ಬಂತು ಅಂದರೆ ವೀಕೆ ಅದು, ಮತ್ತೆ ಅದನ್ನು ಡೆವಲಪ್ ಮಾಡೋಕೆ ಒಂದು ಐದರಿಂದ ಆರು ತಿಂಗಳು ಬೇಕು. ಆ ಟೈಮಿಂಗ್ಸಲ್ಲಿ ನೀವು ಅದನ್ನು ಹೇಗೆ ನೋಡ್ಕೊಂಡು ಡೆವಲಪ್ ಮಾಡ್ಕೊತೀನಿ ಅನ್ನೋದ್ರ ಮೇಲೆ ಫಾರಮ್ ನಿಂತ್ಕೊಂತದೆ. ಆಮೇಲೆ ಯಾರ್ದೋ ಯಾರೋ ಮೇವು ತಂದಾಕ್ತಾನೆ, ಯಾರೋ ಹಾಲು ಕರಿತಾನೆ ಅಂತ ಹಸು ಮಾಡೋಂಗಿದ್ರೆ ದುಡ್ಡಿರೋನು ಮಾಡ್ತಾನಷ್ಟೇ. ನೀವು ನೀವು ಅದ್ರಲ್ಲಿ ಜೀವನ ಮಾಡಬೇಕು ಅಂದ್ರೆ ಯಾರೂ ಮಾಡೋಕೆ ಹೋಗ್ಬೇಡಿ. ಆಮೇಲೆ ನಾನು ಇದ್ರಲ್ಲಿ ಲಕ್ಷಾಂತರ ರೂಪಾಯಿ ದುಡಿತೀನಿ ಅನ್ನೋರು ಮಾಡೋಕೆ ಹೋಗ್ಬೇಡಿ. ಇಲ್ಲಪ್ಪ ನಾನು ಅಲ್ಲಿ ಯಾರ್ದೋ ಹತ್ತು ಸಾವಿರ ಸಂಬಳಕ್ಕೆ ಹೋಗ್ತೀನಿ ಅನ್ನೋರು ಆರಾಮಾಗಿ ಇಲ್ಲಿ ತಿಂಗ್ಳಿಗೆ ಒಂದು ಮೂವತ್ತರಿಂದ ಐವತ್ತು ಸಾವಿರ ಗಂಟ ಒಂದು ಹತ್ತು ಹದಿನೈದು ಹಸುಗಳಿದ್ರೆ ಸಾಕು ಮ್ಯಾಮ್. ಐವತ್ತು ಸಾವಿರ ರೂಪಾಯಿ ಸ್ಯಾಲ್ರಿಡ್. ಅದು ನಿನ್ನ ಏನು ಅದು ಏನು ಪ್ರಪಂಚ ಉಳಿದೋಗಿ ಇಳಿದೋಗಿ ಅದಾದರೂ ಐವತ್ತು ಸಾವಿರ ರೂಪಾಯಿ ಅದ್ರಲ್ಲಿ ಸ್ಯಾಲ್ರಿ ಎತ್ಕೊಂತೀನಿ ಅನ್ನೋ ಮುಂಚೆ ಒಂದು ಹತ್ತರಿಂದ ಹನ್ನೆರಡು ಹಸುಗಳಿಗೆ ಬಂದು ಮತ್ತೆ ಮ್ಯಾಮ್ ತಿಂಗ್ಳಿಗೆ ನಾನು ನಲ್ವತ್ತು ಸಾವಿರ ರೂಪಾಯಿ ಫಿಕ್ಸೆಡು. ಅದು ಬರಲೇಬೇಕು. ಅದು ಬರಲಿಲ್ಲ ಅಂದರೆ ನಾವು ಈಗ ಮಾಡ್ಕೊಂಡಿರೋ ಕಮಿಟ್ಮೆಂಟಿಗೆ ಆಗಲ್ಲ. ನಾವು ಇದೇ ದುಡ್ಡಲ್ಲಿ ಈಗ ಟ್ರ್ಯಾಕ್ಟ್ರ್ ಮಾಡಿದ್ವಿ, ಟ್ರ್ಯಾಕ್ಟ್ರು ನಮಗೆ ಹೊಡ್ಕೊಳಕ್ಕೆ ಬೇಕು ಮತ್ತು ಹೊರಗಡೆ ಬಾಡಿಗೆ ಹೋಯ್ತು. ಈಗ ಒಂದು ಕಾರ್ ಪರ್ಚೇಸ್ ಮಾಡಿದ್ವಿ. ಈ ಥರ ಡೆವಲಪ್ಮೆಂಟು ಮ್ಯಾಮ್ ಡೈಲಿ ಒಂದೇ ಸಲ ಇಲ್ಲಿ ಏನು ಕಾಣಲ್ಲ.
ಇನ್ನೊಂದು ವರ್ಷ ಬಿಟ್ಟು ಬಂದು ಇನ್ನು ಇನ್ನೊಂದು ಆರು ತಿಂಗಳು ಬಿಟ್ಟು ಬರೋತ್ತಿಗೆ ಇದರಲ್ಲೇ ಇನ್ನೊಂದು ಎರಡು ಕರುಗಳಾಗಿರ್ತವೆ. ಇದು ಇದು ಟೈಮ್ ಕೇಳುತ್ತೆ ಮೇಯ್ನು. ವರ್ಷ ಪೂರ್ತಿ ಆದರೂ ಅಷ್ಟೇ. ಈ ಬೆಳಗ್ಗೆನೇ ಇಲ್ಲಿ ಯಾರೂ ಶ್ರೀಮಂತ ಆಗಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಇದೇನು ಯಾವುದು ಲಕ್ಕಲ್ಲ. ಒಂದು ದಿವಸ ಹಸು ಒಂದು ಒಟ್ಟಿಗೆ ನೂರು ಲೀಟ್ರ್ ಹಾಲು ಕೊಡಲ್ಲ. ಹತ್ತು ಹತ್ತು ಲೀಟ್ರ್ ಕೊಡ್ತೈತೆ ಅಂದರೆ ನೆಕ್ಸ್ಟ್ ಅದು ಹನ್ನೆರಡು ಲೀಟ್ರಿಗೆ ಹೋಗ್ಬೇಕು ಅಂದರೆ ಒಂದು ಒಂದು ಲ್ಯಾಕ್ಟೇಷನ್ ಕಳಿಬೇಕು. ಸೊ ಟೈಮ್, ನೀವೆಷ್ಟು ಟೈಮ್ ಇದಕ್ಕೆ ಕೊಟ್ಟು ಪೇಷನ್ಸ್ ಆಗಿ ಇದನ್ನು ನೋಡ್ಕೊಂತೀರ ಅಷ್ಟು ಚೆನ್ನಾಗಿ ಇದನ್ನು ನೋಡ್ಕೊಂತೀರ. ಯಾರೇ ಮಾಡಾಗಿದ್ರು ಮಾಡಿ. ಬೆಂಗ್ಳೂರಿಗೆ ಹೋಗಿ ಅಲ್ಲಿ ದುಡಿಯೋದ್ಕಿಂತ ಮನೆ ಹತ್ರ ಒಂದು ಎರಡು ಎಕರೆ ಮೂರು ಎಕರೆ ಜಮೀನು ಐತಪ್ಪ, ಹೋಗಿ ಮಾಡ್ಕೊಂತೀನಿ ಅನ್ನೋದು ಆರಾಮಾಗಿ ಮಾಡ್ಕೊಳ್ಳಿ. ಯಾರು ಬೇಕಾದ್ರೂ ಮಾಡ್ಕೋಬೋದು. ಸ್ವಲ್ಪ ನಾಲೆಡ್ಜ್ ಇಟ್ಕೊಂಡು ಮಾಡ್ಕೊಳ್ಳಿ. ಸುಮ್ಮನೆ ಯಾರೋ ಹೇಳಿದ್ರು ಅಂತ ದುಡುಕ್ಬೇಡಿ. ಆಮೇಲೆ ಒಟ್ಟಿಗೆ ನಾಲ್ಕು ಹಸುಗಳನ್ನ ತಂದು ನಾನು ಯಾರನ್ನ ಕರ್ಕೊಂಡೋದೆ, ಚಿಂತಾಮಣಿಗೆ ಹೋದೆ, ತಮಿಳ್ನಾಡು ಈರೋಡ್ಗೆ ಹೋದೆ, ಹಸು ಹಾಕೊಂಬಂದ್ಬಿಟ್ಟೆ, ಅವೆಲ್ಲ ಬಿಡಿ. ಲೋಕಲ್ ಹಸುಗಳು ಸಿಗ್ತವೆ. ಆಮೇಲೆ ಲೋಕಲಲ್ಲಿ ಈಗ ಯಾರಾದರೂ ಹಸುಗಳು ಚೆನ್ನಾಗಿರೋ ಹಸುಗಳನ್ನ ಯಾರೂ ಕೊಟ್ಟಿಗೆಯಿಂದ ಹೊರಗಡೆ ಬಿಡಲ್ಲ. ಸೊ ಹಸುಗಳು ತಂದಿದ್ರಲ್ಲಿ ಎಲ್ಲ ಹಸುಗಳು ಈಗ ಹೇಳ್ತಾರೆ, ಏ ಆಯ್ದಿರೋದು ಅದಿರೋದು ಅಂತ. ಎಲ್ಲ ಹಸುಗಳು ಯಾವ್ದಾದ್ರು ಈಗ ಐದು ಬೀಳೋ ಒಂದು ಸಮಯ ಇರಲ್ಲ. ಎಲ್ಲ ಹಸುಗಳು ಒಂದು ಒಂದೊಂದು ಕೊರತೆ ಇರ್ತದೆ. ಅದನ್ನು ನೀವು ಇದನ್ನ ಸೈಡಿಗಿಟ್ಟು ಆ ಹಸುನಲ್ಲಿ ಆದಾಯ ಮಾಡಿ ಅದ್ರ ಕರುನ ನೀವು ಹೆಂಗೆ ಬೆಳೆಸ್ಕೊಳ್ಳಿ, ನಿಮಗೆ ಬೇಕಾದ್ರೆ ನೀವು ಬೆಳೆಸ್ಕೊಳ್ಳಿ. ಯಾವುದೇ ಹಸು ಆದರೂ ಅಷ್ಟೇ, ಯಾವುದೇ ಹಸು ತಂದು ತರೋ ಹಸುಗಿಂತ ಈಗ ನಾನು ಇದು ಗೊತ್ತಾಗುತ್ತೆ. ಈಗ ಇದನ್ನು ಈಗ ಹೇಳ್ತೀನಿ, ಇದೊಂದು ಐದು ಇದು ಹೊತ್ತಿಗೆ ಒಂದು ಮೂರು ಮೂರು ತಿಂಗಳಾಗೈತೆ. ಇದ್ರ ಮಗಳು ಮಗಳು ಇದು ಇದ್ರ ಮಗಳ ಮಗಳು, ಇದು ಮೂರನೇ ಜನ್ರೇಷನಲ್ಲಿ ಐತೆ ನಮ್ಮ ಮನೇಲಿ. ಇದಕ್ಕೆ ನನಗೆ ಕನ್ಫರ್ಮಾಗಿ ಗೊತ್ತಿದ್ದು ಹದಿನೈದು ಹದಿನೈದು ಲೀಟ್ರ್ ಹಾಲು ಕರಿಯಂಗೆ ಒಂದು ಟೈಮಿಗೆ ಕರಿಯೋದಕ್ಕೆ ನಾನು ಮಾಡ್ಕೊತೀನಿ ಅಂತ. ಆ ಥರ ನಿಮಗೆ ಬೇಕಾ ನೀವು ರೆಡಿ ಮಾಡ್ಕೋಬೋದಲ್ಲ ಇದರಲ್ಲಿ. ಈಗ ನಿಮ್ಗೆ ಬೇಕಾ ನೀವು ಮಾಡಿಫಿಕೇಷನ್ ಮಾಡ್ಕೊಳ್ಳಿ ತಂದಮೇಲೆ. ಆ ಥರ ಯಾರು ಬೇಕಾದರೂ ಮಾಡ್ಕೊಳ್ಳಿ ಮ್ಯಾಮ್. ಅಷ್ಟೆ. ಏನಾದರೂ ಸಜೆಷನ್ಸು ಇಲ್ಲ ನನಗೇನೋ ಒಂದು ಗೊತ್ತಾಗಲಿಲ್ಲ ಅಂದರೆ ಯಾವಾಗಾದರೂ ಬಂದು ಕೇಳಿ, ಇಲ್ಲ ಫಾರಮ್ ಹತ್ರ ಯಾರು ಒಬ್ರು ಇದ್ದೇ ಇರ್ತಾರೆ, ಬಂದು ನೋಡ್ಕೊಳ್ಳಿ. ನಿಮ್ಗೆ ಐಡಿಯಾಗಳು ಸಿಗ್ತದೆ. ಒಬ್ರಿಗಿಂತ ಒಬ್ರು ಚೆನ್ನಾಗಿ ಮಾಡಿರ್ತಾರೆ. ಈಗ ನಾನು ನಾನು ಒಬ್ಬನೇ ಚೆನ್ನಾಗಿ ಮಾಡಿಲ್ಲ, ಇನ್ನೊಬ್ರು ಯಾರೋ ಬಂದಿರ್ತಾರೆ, ಅವ್ರ ಹತ್ರ ಹೊಸದನ್ನು ಕಲಿಯೋದಿರುತ್ತೆ. ಹೋಗಿ ಕಲಿತು ಸುಮ್ಮನೆ ಯಾರ ಹತ್ರ ಲಾಸ್ ಆಗಂಗೆ ಮಾಡ್ಕೊಬೇಡಿ, ಆರಾಮಾಗಿ ಮಾಡ್ಕೊಳ್ಳಿ. Thank you.